Akashvani Madikeri. Yuvavani.
ಯುವವಾಣಿಯ ನಮ್ಮೆಲ್ಲ ಶ್ರೋತೃಗಳಿಗೆ ನಮಸ್ಕಾರ ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಕೇಳಿ ಕೊಡಗು ಜಿಲ್ಲೆಯ ಔಷಧೀಯ ಸಸ್ಯಗಳನ್ನು ಅಧ್ಯಯನ ಮಾಡಿ ಮೈಸೂರು ವಿಶ್ವವಿದ್ಯಾಲಯದಿಂದ ಪರಿಸರ ವಿಜ್ಞಾನ ವಿಷಯದಲ್ಲಿ ಪಿಎಚ್ಡಿ ಪಡೆದಿರುವ ಕೊಡಗು ಜಿಲ್ಲೆ ಪೊನ್ನಂಪೇಟೆಯ ಹೈಸೊಡ್ಲೂರಿನ ಬೊಜ್ಜಂಗಡ ಆಶಿತಾ ಗಣೇಶ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳಿಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಒಬ್ಬರು ವಿಶೇಷ ಅತಿಥಿಗಳಿದ್ದಾರೆ. ಅವರು ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕು ಐಸೊಡ್ಲೂರಿನ ಬೊಜ್ಜಂಗಡ ಆಶಿತಾ ಗಣೇಶ್ ಅವರು. ಆಶಿತಾ ಗಣೇಶ್ ಅವರು ಕೊಡಗು ಜಿಲ್ಲೆಯ ಕೆಲವು ಔಷಧಿ ಸಸ್ಯಗಳ ಬಗ್ಗೆ ಅಧ್ಯಯನ ಮಾಡಿ ಮೈಸೂರು ವಿಶ್ವವಿದ್ಯಾಲಯದ ಪಿ ಎಚ್ ಡಿ ಪದವಿಯ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಇವತ್ತು ಅವರನ್ನು ಮಾತನಾಡಿಸಿ ಅವರ ಈ ಅಧ್ಯಯನದ ಪಯಣ ಯಾವ ರೀತಿ ಸಾಕ್ತು ಅಂತ ಅವರಿಂದ ತಿಳ್ಕೊಳ್ಳೋಣ. ನಮಸ್ಕಾರ ಆಶಿತಾ ಅವರೇ, ಈ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ. ಧನ್ಯವಾದಗಳು.
ಆಶಿತಾ ಅವರೇ, ತಾವು ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಪಿ ಎಚ್ ಡಿ ಪದವಿಗೆ ಪಾತ್ರರಾಗಿದ್ದೀರ, ಅದು ಪರಿಸರ ವಿಜ್ಞಾನ ವಿಷಯದಲ್ಲಿ.
ಹೌದು, ಧನ್ಯವಾದಗಳು.
ನಿಮಗೆ ಅಭಿನಂದನೆಗಳು. ಈ ಪಿ ಎಚ್ ಡಿ ಪದವಿಯನ್ನು ಪಡೆಯೋದು ನಿಜವಾಗ್ಲೂ ಒಂದು ರೀತಿ ತಪಸ್ಸಿದ್ದಂಗೆ. ಮೂರ್ನಾಲ್ಕು ವರ್ಷ ಆ ವಿಷಯದ ಬಗ್ಗೆನೇ ನೀವು ಗಮನವನ್ನು ಕೇಂದ್ರೀಕರಿಸಿ ಅಧ್ಯಯನ ಮಾಡ್ತಾ ಇರಬೇಕಾಗತ್ತೆ. ಪಿ ಎಚ್ ಡಿಯನ್ನು ಅತ್ಯುನ್ನತ ಒಂದು ಪದವಿ ಅಂತಲೇ ಹೇಳ್ಬೋದು. ಈ ಪದವಿಯನ್ನು ಪಡೆಯೋದಕ್ಕೆ ನೀವು ಸಾಗಿ ಬಂದ ಒಂದು ಹಾದಿಯನ್ನು ನಾವು ಒಂದ್ಸರಿ ಹಿಂತಿರುಗಿ ನೋಡೋಣ. ನಿಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸ ಮತ್ತು ಪ್ರೌಢ ವಿದ್ಯಾಭ್ಯಾಸ, ಈ ಕಾಲೇಜು ವಿದ್ಯಾಭ್ಯಾಸ ಇದೆಲ್ಲ ಎಲ್ಲೆಲ್ಲಿ ಮಾಡಿದ್ರಿ?
ಸೊ ನನ್ನ ಪ್ರಾಥಮಿಕ ಅಭ್ಯಾಸ ಸೆಂಟ್ ಆಂಟನೀಸ್ ಪೊನ್ನಂಪೇಟ್ ಅಲ್ಲಿ ಮುಗಿಸಿದ್ದು.
ಹ್ಞೂ
ಅಲ್ಲಿಂದ ಹೈಸ್ಕೂಲ್ ನಾನು ಲಯನ್ಸ್ ಹೈಸ್ಕೂಲ್ ಕಳತ್ಮಾಡು ಗೋಣಿಕೊಪ್ಪದಲ್ಲಿ ಮಾಡಿ, ಆಮೇಲೆ ನನ್ನ P U C Vivekananda P U college Puttur ಅಲ್ಲಿ ಮಾಡಿದೆ.
ಹ್ಞೂ ಹ್ಞೂ
ಅಲ್ಲಿಂದ ನನ್ನ B S C Saint Joseph's college ಬೆಂಗಳೂರಲ್ಲಿ ಫಿಸಿಕ್ಸ್ ಎಲೆಕ್ಟ್ರಾನಿಕ್ಸ್ ಮ್ಯಾಥಮ್ಯಾಟಿಕ್ಸಲ್ಲಿ ಮಾಡಿದ್ದು.
ಹ್ಞೂ
ಅಲ್ಲಿಂದ ನನ್ನ ಎಮ್ ಎಸ್ ಸಿ ಎನ್ವಿರಾನ್ಮೆಂಟ್ ಸೈನ್ಸಲ್ಲಿ ಮೈಸೂರು ಯೂನಿವರ್ಸಿಟಿ ಮಾನಸ ಗಂಗೋತ್ರಿಯಲ್ಲಿ ಮಾಡಿದೆ.
ಹ್ಞೂ ಹ್ಞೂ
ನನ್ನ ಪಿ ಎಚ್ ಡಿ ಕೂಡ ಅಲ್ಲೇ ಕಂಟಿನ್ಯೂ ಮಾಡಿದೆ.
ಹ್ಞೂ ಹ್ಞೂ
ಆಮೇಲೆ P G diploma in environmental law ಕೂಡ ಮಾಡಿದೆ.
ಹ್ಞೂ
ಅದು National Law School of India University ಬೆಂಗಳೂರಲ್ಲಿ ಮಾಡಿದ್ದು.
ಅಂದರೆ ಅದು ಪಿ ಎಚ್ ಡಿ ಮಾಡೋದಕ್ಕಿಂತ ಮುಂಚೆ ಮಾಡಿದ್ರ ಅದು?
ಅಲ್ಲ, ಪಿ ಎಚ್ ಡಿ ಜೊತೆಗೇನೆ ಅದನ್ನು ಮಾಡಿಕೊಂಡೆ.
ಅದನ್ನು ಕೂಡ ಅಂದರೆ ನಿಮ್ಮ ಪಿ ಎಚ್ ಡಿ ವಿಷಯಕ್ಕೆ ಮತ್ತು ನಿಮ್ಮ ಈ ಪರಿಸರ ವಿಜ್ಞಾನಕ್ಕೆ ಒಂದು ಪೂರಕವಾಗಿ ಇರಲಿ ಅಂತ, ಅಂದರೆ ಪರಿಸರಕ್ಕೆ ಸಂಬಂಧಪಟ್ಟ ಕಾನೂನುಗಳ ಬಗ್ಗೆ ಹಾಂ.
ಹಾಂ ಹೌದು, ತಿಳ್ಕೊಬೇಕು ಅಂತ ಆಸೆ ಇತ್ತು, ಅದಕ್ಕೆ ಮಾಡಿದೆ.
ನೋಡಿ, ನೀವು ಪದವಿ ಹಂತದಲ್ಲಿ ಭೌತಶಾಸ್ತ್ರ ಮತ್ತು ಗಣಿತ ಮತ್ತು ಎಲೆಕ್ಟ್ರಾನಿಕ್ಸ್ ಇವುಗಳನ್ನು ಓದಿದ್ದೀರ. ಅಲ್ಲಿಂದ ಬದಲಾವಣೆ ಪರಿಸರ ವಿಜ್ಞಾನಕ್ಕೆ ಬಂದ್ರಿ. ಯಾಕೆ ಈ ಬದಲಾವಣೆ ಅಂತೀರಿ?
ನನಗೆ ಯಾವಾಗಲೂ ಪರಿಸರದ ಬಗ್ಗೆ ತುಂಬ ಒಲವಿತ್ತು, ಅಂದರೆ ಪ್ರಾಣಿಗಳ ಬಗ್ಗೆ ತಿಳ್ಕೊಬೇಕು ಅದು ಇದು ಅಂತ. ಬೇರೆ ಬೇರೆ ಕಾರಣಕ್ಕೆ ಬಿ ಎಸ್ ಸಿಯಲ್ಲಿ ಆ ಸಬ್ಜೆಕ್ಟ್ಸ್ ಚೂಸ್ ಮಾಡಿಕೊಂಡೆ. ಬಟ್ ಡಿಗ್ರಿಗೆ ಬಂದಾಗ ನನಗೆ ಇದ್ರ ಮೇಲೆ ಇನ್ನೂ ಜಾಸ್ತಿ ಆಸಕ್ತಿ ಬಂತು. ಅದಕ್ಕೆ ಬಯಾಲಜಿ ಅಂತ ತಗೊಳ್ಳೋಕ್ಕೆ ಎಲಿಜಿಬಿಲಿಟಿ ಇರಲಿಲ್ಲ. ಸೊ ಹಾಗೆ ಎನ್ವೈರ್ಮೆಂಟಲ್ ಸೈನ್ಸ್ ತೊಗೊಬೋದು, ಅದರಿಂದ ಕೂಡ ನೇಚರ್ ಬಗ್ಗೆ ತುಂಬ ತಿಳ್ಕೊಬೋದು ಅಂತ ಗೊತ್ತಾಯಿತು. ಸೊ ಅದರಿಂದ ಚೇಂಜ್ ಆಯಿತು.
ಈ ಭೌತಶಾಸ್ತ್ರ ಅನ್ನೋದು ನಮ್ಮ ಪರಿಸರಕ್ಕೆ ಕೂಡ ಸಂಬಂಧಪಟ್ಟಿದ್ದೇನೆ.
ಸಂ ಖಂಡಿತ ಸಂಬಂಧಪಟ್ಟಿರುತ್ತೆ.
ನಮ್ಮ
ಎಷ್ಟೋ ಲಾಸ್ ನಮ್ಮ ಪರಿಸರದ ರಿಲೇಟೆಡೇ ಇರುತ್ತೆ.
ಹ್ಞೂ
ಆದರೆ ಸ್ಪೆಸಿಫಿಕ್ಲಿ ನನಗೆ ಪ್ರಾಣಿ ಪಕ್ಷಿಗಳ ಬಗ್ಗೆ ಇನ್ನೂ ಜಾಸ್ತಿ ಇಂಟ್ರೆಸ್ಟ್ ಇದ್ದಿದ್ದರಿಂದ ಆ ಫೀಲ್ಡಲ್ಲಿ ಏನಾದರೂ ಮಾಡಬೇಕು ಅಂತ ಸಬ್ಜೆಕ್ಟ್ನ ಚೇಂಜ್ ಮಾಡಿದೆ.
ಹ್ಞೂ ನಿಮ್ಮ ಸ್ನಾತಕೋತ್ತರ ಪದವಿಯಲ್ಲೂ ಅದನ್ನೇ ತಗೊಂಡ್ರಿ, ಮತ್ತು ಈ ಪಿ ಎಚ್ ಡಿ ಪದವಿಗೂ ಅದನ್ನು ವಿಷಯವನ್ನು ಆಯ್ಕೆ ಮಾಡಿಕೊಂಡ್ರಿ.
ಪಿ ಎಚ್ ಡಿ ಹೌದು ಹೌದು
ಹಾಂ, ಈಗ ನಿಮ್ಮ ಈ ಪಿ ಎಚ್ ಡಿ ಪದವಿಯ ವಿಷಯಕ್ಕೆ ಬಂದರೆ, ಕೊಡಗು ಜಿಲ್ಲೆಯ ಸಾಂಪ್ರದಾಯಿಕ ಔಷಧಿ ಸಸ್ಯಗಳ ರಾಸಾಯನಿಕ ಮತ್ತು ರೋಗ ಗುಣಪಡಿಸುವಂಥ ಗುಣಗಳ ಬಗ್ಗೆ ಅಧ್ಯಯನ, ಇದನ್ನೇ ಆಯ್ಕೆ ಮಾಡ್ಕೊಳ್ಳೋಕೆ ಏನು ಕಾರಣ ಅಂತೀರಿ?
ಹೌದು. ಅದಕ್ಕೂ ಮೇಯ್ನ್ಲಿ ನಾನು ಬಿ ಎಸ್ ಸಿಯಲ್ಲಿದ್ದಾಗ ಹೀಗೆ ನನಗೆ ಇಂಟ್ರೆಸ್ಟ್ ಇದ್ದಿದ್ದರಿಂದ ಡಿಸರ್ಟೇಷನ್ ಒಂದು ವರ್ಕ್ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ
ಸೊ ಎಲ್ಲರೂ ನಮ್ಮ ಸಬ್ಜೆಕ್ಟ್ ರಿಲೇಟೆಡೇ ತೊಗೊಂಡಾಗ ನಾನು ನಮ್ಮ ಮನೆಯಲ್ಲಿ ಇದ್ದಾಗ ಎಷ್ಟೊಂದು ಟ್ರೈಬ್ಸ್, ಯರ್ವಾಸ್ ಅವರೆಲ್ಲ ಇರ್ತಾರಲ್ಲ, ಅವ್ರಿಗೆ ಎಷ್ಟೊಂದು ನಾಲೆಜ್ ಇತ್ತು ಅಂತ ಗೊತ್ತಿತ್ತು.
ಹ್ಞೂ
ಸೊ ಅವ್ರ ರಿಲೇಟೆಡ್ ಏನಾದರೂ ಮಾಡುವ ಅಂತ ಹೇಳಿ ಅವ್ರನ್ನ ಮಾತಾಡ್ಸುವಾಗ, ಅವ್ರ ಬಗ್ಗೆ ಇಂಟರ್ವ್ಯೂ ತೊಗೊಳ್ಳುವಾಗ, ಅವ್ರ ಕಲ್ಚರ್ ಬಗ್ಗೆ ತೊಗೊಂಡಾಗ ಈ ಮೆಡಿಸಿನಲ್ ಪ್ಲಾಂಟ್ಸ್ ಬಗ್ಗೆ ಅವ್ರಿಗೆ ತುಂಬ ನಾಲೆಜ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಒಂದೇನೆಂದರೆ ಅವ್ರು ಅದನ್ನು ಅವ್ರ ಮುಂದಿನ ಪೀಳಿಗೆಗೆ ಹೇಳ್ಕೊಡ್ತಾ ಇರಲಿಲ್ಲ ಜಾಸ್ತಿ.
ಹ್ಞೂ
ಬಟ್ ನನಗೆ ಆವಾಗ ಅದು ಚಿಕ್ಕ ಪ್ರಾಜೆಕ್ಟ್ ಆಗಿದ್ದರಿಂದ ಜಾಸ್ತಿ ಏನು ಮಾಡಲಿಕ್ಕಾಗಿಲ್ಲ. ಅವ್ರ ಬಗ್ಗೆ ಒಂದು ಸಿಂಪಲ್ ಪ್ರಾಜೆಕ್ಟ್ ಮಾಡಿ ಸಬ್ಮಿಟ್ ಮಾಡಿದೆ.
ಹ್ಞೂ ಹ್ಞೂ
ಬಟ್ ನಾನು ಪಿ ಎಚ್ ಡಿಗೆ ಟಾಪಿಕ್ ಚೂಸ್ ಮಾಡಬೇಕಾದ್ರೆ ನನಗೆ ಪುನಃ ಇದ್ರ ಮೇಲೆ ಆಸಕ್ತಿ ಇದ್ದಿದ್ದರಿಂದ, ಹಾಗೆ ನನ್ನ ಗೈಡ್ ಕೂಡ ಇದ್ರ ರಿಲೇಟೆಡ್ ತುಂಬ ರಿಸರ್ಚ್ ಮುಂಚೆನೇ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನನಗೆ ಇದೇ ಟಾಪಿಕ್ ತೊಗೊಬೇಕು ಅಂತ ಆ ನಾಲೆಜ್ನ ಒಂದು ಕಡೆ ಡಾಕ್ಯುಮೆಂಟ್ ಮಾಡಿ ಇಟ್ಟರೆ ಅದರಿಂದ ಮುಂದೆ ಕನ್ಸರ್ವೇಷನ್ಗೆ ಎಲ್ಲ ಸಹಾಯ ಆಗುತ್ತೆ ಅಂತ ಅದನ್ನೇ ಚೂಸ್ ಮಾಡಿದೆ.
ಹ್ಞೂ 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 ಯಾರು ಮಾರ್ಗದರ್ಶಕರಾಗಿದ್ದರು ಈ ಪಿ ಎಚ್ ಡಿ ಪದವಿಗೆ?
ಪ್ರೊಫೆಸರ್ ದೇವಿ ಪ್ರಸಾದ್ ಎಜಿ ಅಂತ ಅವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರೊಫೆಸರ್ ಆಗಿದ್ದರು.
ಹ್ಞೂ ಹ್ಞೂ
ಅವರು ಕೊಡಗಿನ ಸೇಕ್ರೆಡ್ ಗ್ರೋವ್ಸ್ ಬಗ್ಗೆನೂ ತುಂಬ ವರ್ಕ್ ಮಾಡಿದ್ದಾರೆ. ವಯನಾಡಲ್ಲಿ ಕೂಡ ಇದೆ ಎಥ್ನೋಮೆಡಿಸಿನ್ ಬಗ್ಗೆ ತುಂಬ ವರ್ಕ್ ಮಾಡಿದ್ದಾರೆ.
ಹ್ಞೂ
ತುಂಬ ನಾಲೆಜಬಲ್ ಪರ್ಸನ್ ಆಗಿದ್ದರು. ಸೊ ಅವ್ರ ಅಂಡರ್ ವರ್ಕ್ ಮಾಡೋದಕ್ಕೆ ನನಗೆ ತುಂಬ ಹೆಲ್ಪ್ ಆಯಿತು.
ಹ್ಞೂ ಅಂದರೆ ಈ ವಿಷಯವನ್ನು ಆಯ್ಕೆ ಮಾಡಿಕೊಂಡಿದ್ದು ಅವ್ರಿಗೂ ಒಂದು ರೀತಿ ಆಸಕ್ತಿದಾಯಕ ವಿಷಯನೇ ಆಗಿತ್ತು.
ಹೌದು, ಅವ್ರು ನಂಗೆ ತುಂಬ ವಿಷಯ ಹೇಳ್ಕೊಟ್ರು. ಅವರಿಂದನೇ ಎಷ್ಟೋ ವಿಷಯ ತಿಳ್ಕೊಂಡೆ. ನನಗೆ ಬೇಸಿಕ್ ಮಾಡಬೇಕು ಅಂತ ಇತ್ತು ಹೊರತು ಅದು ಹೆಂಗೆ ಮಾಡಬೇಕು, ಅದರಲ್ಲಿ ಹೆಂಗೆ ಮುಂದುವರಿಬೇಕು ಅಂತ ಅವರೇ ನನಗೆಲ್ಲ ಗೈಡ್ ಮಾಡಿದ್ರು.
ಅಂದರೆ ಈ ವಿಷಯದ ಅಧ್ಯಯನಕ್ಕೆ ಯಾವ ರೀತಿ ತಯಾರಿ ಮಾಡ್ಕೊಂಡಿರ್ತಾವೆ?
ಮೊದಲಿಗೆ ಅದೇ ಬಂದು ಇಲ್ಲಿ ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರನ್ನೆಲ್ಲ ಅಪ್ರೋಚ್ ಮಾಡಿದೆ.
ಹ್ಞೂ
ಮಾಡಿ ಅವರು ಕೊಡಗಿನಲ್ಲಿ ಯಾವ್ಯಾವ ಹಾಡಿಗಳಿದೆ ಅಂತೆಲ್ಲ ಲಿಸ್ಟ್ ಕೊಟ್ಟರು.
ಹ್ಞೂ
ಅದನ್ನು ತಗೊಂಡು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದೆಲ್ಲ ಪರ್ಮಿಷನ್ ತಗೊಂಡು ಬೇರೆ ಬೇರೆ ಹಾಡಿಗಳಿಗೆ ಹೋಗಿ ಅವ್ರನ್ನ ಮಾತಾಡ್ಸೋದು, ಅವ್ರ ಬಗ್ಗೆ ತಿಳ್ಕೊಳ್ಳೋದು, ಆಮೇಲೆ ಅವ್ರು ಏನೇನು ಹೇಳ್ತಾರೆ ಅದನ್ನೆಲ್ಲ ಡಾಕ್ಯುಮೆಂಟ್ ಮಾಡಿಕೊಂಡು ಹಾಗೆ ನಂದು ಸಂಶೋಧನೆ ಮುಂದುವರಿಸಿದೆ.
ಹ್ಮ್. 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 ಹ್ಮ್ ಹ್ಮ್. ಅಂದರೆ ಎಷ್ಟು ಸಸ್ಯಗಳ ಒಂದು ಪಟ್ಟಿ ಮಾಡ್ಕೊಂಡ್ರಿ ಮೊದಲಿಗೆ?
ನನಗೆ ಒಟ್ಟು ಈಗ ಸದ್ಯಕ್ಕೆ ಒಂದು ಮುನ್ನೂರು ಸಿಕ್. ಇನ್ನೊಂದು ವಿಷಯ ಏನಂದರೆ ಅವ್ರು ಯಾರೂ ಈಸಿಯಾಗಿ ಹೇಳ್ಕೊಡ್ತಾ ಇರಲಿಲ್ಲ. ಅವ್ರಿಗೆ ಒಂದು ಭಯ, ಹೇಳಿದರೆ ಅವರ ಮದ್ದು ಮಾಡೋ ಪವರ್ ಏನೋ ಕಡಿಮೆ ಆಗುತ್ತೆ ಅಂತ ಅನ್ಕೊತಾರೆ, ಔಷಧಿ ವರ್ಕ್ ಆಗೋದಿಲ್ಲ ಅಂತ.
ಹ್ಮ್. ಹಾಂ ಹಾಂ ಹಾಂ. ಹ್ಮ್.
ಸೊ ಎಷ್ಟೋ ಜನ ಅದ್ರ ಹೆಸರು ಹೇಳೋ ಬದಲು ಗಿಡದ ಹತ್ರ ಹೋಗಿ ಆ ಗಿಡನ ತೋರಿಸ್ಕೊಡ್ತಾ ಇದ್ರು.
ಹ್ಮ್.
ಹಾಗಾಗಿ ನನಗೆ ಒಂದು ಮುನ್ನೂರು ಡಾಕ್ಯುಮೆಂಟ್ ಮಾಡ್ಲಿಕ್ಕಾಯ್ತು.
ಹ್ಮ್.
ಹಾಗೆ ಅವ್ರಿಗೆ ಇನ್ನೂ ತುಂಬ ಗೊತ್ತಿದ್ರು ಅವ್ರು ಹೇಳ್ಕೊಡೋಕ್ಕೆ ಹೆದರ್ತಾ ಇದ್ರು.
ಹ್ಮ್.
ಅದರಿಂದ ನನಗೆ ಅಷ್ಟೇ ಸಿಕ್ಕಿದ್ದು.
ಹ್ಮ್. ಅಂದರೆ ಅವ್ರನ್ನ ಯಾವ ರೀತಿ ಮನವೊಲಿಸಿರಿ ಎಲ್ಲ ವಿಷಯ ನೀವು ತಿಳ್ಕೋಬೇಕು ಅಂದರೆ?
ಅದೇ ಅವ್ರಿಗೆ ಅರ್ಥ ಮಾಡಿಸ್ತಿದ್ದೆ, ಹೀಗೆ ನೀವು ಇದನ್ನು ಹೇಳದೇ ಇದ್ದರೆ ಯಾರಿಗೂ ಈ ಗಿಡದ ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಾಗಲ್ಲ.
ಹ್ಮ್. ಹ್ಮ್.
ಸೊ ಏನು ಮಾಡ್ತಾರೆ, ಅದ್ರ ಬಗ್ಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡಲ್ಲ, ಕನ್ಸರ್ವ್ ಮಾಡಲ್ಲ.
ಹ್ಮ್.
ಸೊ ಏನಾಗುತ್ತೆ ಆ ಗಿಡಗಳು, ಆ್ಯಂಡ್ ಈಗ ನಮ್ಮ ಕೊಡಗಲ್ಲಿ almost sixty percent coffee plantation ಆಗಿದೆ.
ಹ್ಮ್.
ಸೊ ಫಾರೆಸ್ಟ್ ಕವರ್ ಕಡಿಮೆ ಆಗ್ತಾ ಬರ್ತಿದೆ.
ಹ್ಮ್.
ಯಾರು ಅದ್ರ ಬಗ್ಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡಲಿಲ್ಲ ಅಂದರೆ ಮುಂದಿನ ಪೀಳಿಗೆಗೆ ಆ ಗಿಡಗಳದ್ದು ಏನು ಇಂಪಾರ್ಟೆನ್ಸ್ ಅಂತ ಗೊತ್ತಿರಲ್ಲ.
ಹ್ಮ್.
ಸೊ ಅದರಿಂದ ನೀವು ಹೀಗೆ ಎಲ್ಲ ಹೇಳ್ಕೊಟ್ರೆ ಇದು ಎಲ್ಲೋ ಒಂದು ಕಡೆ ಡಾಕ್ಯುಮೆಂಟ್ ಆಗಿ ಅದರಿಂದ ಫ್ಯೂಚರಲ್ಲಿ ಅದ್ರ ಕನ್ಸರ್ವೇಷನ್ಗೆ ಸಹಾಯ ಆಗುತ್ತೆ.
ಹ್ಮ್. ಹ್ಮ್.
ಹಾಗೆಲ್ಲ ಹೇಳಿ ಮನವೊಲಿಸ್ತಿದ್ದೆ.
ಹ್ಮ್. ಯಾವ್ಯಾವ ಪ್ರದೇಶಗಳಿಗೆ ಭೇಟಿ ಕೊಟ್ರಿ ಅವ್ರನ್ನ ಭೇಟಿ ಮಾಡೋದಕ್ಕೆ ಕೊಡಗು ಜಿಲ್ಲೆಯಲ್ಲಿ?
ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಏನು ಲಿಸ್ಟ್ ಕೊಟ್ಟಿದ್ರು ಹಾಡಿಗಳದ್ದು, ಥ್ರೂ ಔಟ್ ಕೊಡಗು ಬೇರೆ ಬೇರೆ ತಾಲೂಕುಗಳಲ್ಲಿ ಎಲ್ಲೆಲ್ಲಿ ಹಾಡಿ ಇದೆ ಅಲ್ಲೆಲ್ಲ ಹೋಗಿ, ಅಂದರೆ ಬೆಳಿಗ್ಗೆ ಅಥವಾ ಸಂಜೆ ಹೊತ್ತು ಅವ್ರ ಕೆಲಸ ಮುಗಿಸಿ ಬರುವಾಗ ಹಾಗೆಲ್ಲ ಕಾಯ್ದು ಅವ್ರಿಗೋಸ್ಕರ ಡಾಕ್ಯುಮೆಂಟ್ ಮಾಡ್ತಿದ್ದೆ.
ಹ್ಮ್. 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 ಒಂದು ಎರಡು ಮೂರು ಸ್ಥಳಗಳ ಹೆಸರು ಹೇಳ್ಬೋದಾ?
ಬಾಳೆಗುಂಡಿ ಹಾಡಿ, ಆಮೇಲೆ ಕಾರೆಕಂಡಿ, ತಿತಿಮತಿ ಹತ್ರ ಮಜ್ಜಿಗೆ ಹಳ್ಳ, ಆಮೇಲೆ ನಾಣೆಚಿ ಗಿರಿಜನರ ಹಾಡಿ, ಹೀಗೆ ಬೇರೆ ಬೇರೆ ಕಡೆ ಹೋಗಿದ್ದೆ.
ಹ್ಮ್. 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 ಅಂದರೆ ಅವರ ಮನವೊಲಿಸಿ ನೀವೆಲ್ಲ ಅವರಿಂದ ಮಾಹಿತಿಗಳನ್ನು ತೆಗೆದುಕೊಂಡ್ರಿ.
ಹೌದು ಹೌದು,
ಅಂದರೆ ಒಂದು ಮುನ್ನೂರು ಗಿಡಗಳನ್ನು ತಾವು ಪಟ್ಟಿ ಮಾಡಿಕೊಂಡ್ರಿ ಮೊದಲಿಗೆ, ಈ ಸಸ್ಯಗಳು ಅಥವಾ ಮರಗಳದು.
ಪಟ್ಟಿ ಮಾಡಿದೆ. ಹೌದು. ಹ್ಞೂ,
ಮತ್ತು ಅವರು ಸಾಂಪ್ರದಾಯಿಕ ಹೆಸರುಗಳನ್ನ ಹೇಳ್ತಾ ಇರ್ತಾರೆ.
ಹೌದು
ನಿಮ್ಮ ಅಧ್ಯಯನಕ್ಕೆ ನೀವು ಅದಕ್ಕೆ ಬೇರೆ ಕಡೆ ಏನು ಹೆಸರು ಕರೀತಾರೆ ಮತ್ತು ವೈಜ್ಞಾನಿಕ ಹೆಸರು ಇದೆಲ್ಲ ಮಾಡ್ಕೋಬೇಕಾಗತ್ತೆ.
ಹೌದು. ಅವ್ರೇನು ಹೇಳ್ತಾರೆ ಅದನ್ನು ಹಾಗೆ ಡಾಕ್ಯುಮೆಂಟ್ ಮಾಡಿಕೊಂಡು ಅವ್ರ ಗಿಡನೂ ತೋರಿಸ್ತಾ ಇದ್ರು. ಅದನ್ನು ನಾನು ಫೋಟೋಗ್ರಾಫ್ ಮಾಡ್ಕೊತಿದ್ದೆ.
ಹ್ಞೂ.
ಅದನ್ನು ತಗೊಬಂದು ನಮ್ಮ ಮೈಸೂರು ಯೂನಿವರ್ಸಿಟಿಲಿ ಬೇರೆ ಬೇರೆ ಟ್ಯಾಕ್ಸೋನಮಿಸ್ಟ್ಗಳಿದ್ರು, ಎಕ್ಸ್ಪರ್ಟ್ಸ್ ಇದ್ದರು.
ಹ್ಞೂ.
ಆಮೇಲೆ ಆನ್ಲೈನ್ ಕೂಡ ಚೆಕ್ ಮಾಡಿ ಆ ಫೋಟೋಸ್ ಕಂಪೇರ್ ಮಾಡಿ ಅವರು ಐಡೆಂಟಿಫೈ ಮಾಡಿಕೊಡ್ತಿದ್ರು ಸೈಂಟಿಫಿಕ್ ನೇಮ್ ಯಾವ ಗಿಡ ಅಂತ.
ಹ್ಞೂ. ಹ್ಞೂ.
ಸೊ ಹಾಗೆ ನಾನು ಅದನ್ನು ಐಡೆಂಟಿಫೈ ಮಾಡ್ತಿದ್ದೆ.
ಹ್ಞೂ. ಹ್ಞೂ. ಮೊದಲಿಗೆ ಮುನ್ನೂರು ಗಿಡಗಳ ಒಂದು ಪಟ್ಟಿ ಮಾಡಿಕೊಂಡ್ರಿ ನೀವು, ಒಂದು ರೀತಿ ತಯಾರಿ ರೀತಿ ಅಂತ ಹೇಳ್ಬೋದು.
ಹಾಂ ಹಾಂ ಮೊದಲು ಅದೇ ಆ ಗಿಡ ಯಾವ ಕಾಯಿಲೆಗೆ ಯೂಸ್ ಆಗುತ್ತೆ, ಯಾವ ಥರ ಗಿಡ, ಹೆಸರು, ಅದ ಫೋಟೋ ತಂದು ಇವ್ರಿಗೆ ತೋರಿಸಿದ ಮೇಲೆ ಟ್ಯಾಕ್ಸೋನಮಿಸ್ಟ್ ನನಗೆ ಹೇಳ್ಕೊಡ್ತಾ ಇದ್ರು, ಇದು ಕುಟುಂಬಕ್ಕೆ ಸೇರಿದ್ದು ಯಾವುದು ಅಂತ.
ಹ್ಞೂ. ಅದರ ವೈಜ್ಞಾನಿಕ ಹೆಸರು, ಹ್ಞೂ, ಯಾವ ಕುಟುಂಬಕ್ಕೆ ಸೇರಿದ್ದು, ಹ್ಞೂ.
ಬೇರೆ ಬೇರೆ ಬುಕ್ಸ್ಗಳಿದ್ದು ರೆಫರ್ ಮಾಡಿ ನನಗೆ ಇದು ಯಾವ ಗಿಡ ಅಂತ ಗೊತ್ತಾಗ್ತಿತ್ತು.
ಹ್ಞೂ.
ಆಮೇಲೆ ಈ ಒಂದು ಮುನ್ನೂರು ಗಿಡಗಳ ಪಟ್ಟಿಯಲ್ಲಿ ಎಷ್ಟು ಗಿಡಗಳನ್ನು ನಿಮ್ಮ ಅಧ್ಯಯನಕ್ಕೆ ಆಯ್ಕೆ ಮಾಡಿಕೊಂಡ್ರಿ ಪಿ ಎಚ್ ಡಿ ಪದವಿಗೆ?
ಆ ಮುನ್ನೂರಲ್ಲಿ ಒಂದು ಐದು ನಾನು ಆಯ್ಕೆ ಮಾಡಿಕೊಂಡೆ.
ಹ್ಞೂ
ಅದ್ರ ಬಗ್ಗೆ ಜಾಸ್ತಿ ರಿಸರ್ಚ್ ಆಗಿರಲಿಲ್ಲ, ಸೊ ಅದಕ್ಕೋಸ್ಕರ ಅದು ಐದು ಸೆಲೆಕ್ಟ್ ಮಾಡಿಕೊಂಡೆ.
ಹ್ಞೂ ಹ್ಞೂ
ಮೊದಲನೇದು ಸಿಸಸ್ ಜವಾನ, ಮುರಿಬಳ್ಳಿ ಅಂತ ಕರೀತಾರೆ.
ಹ್ಞೂ ಹ್ಞೂ
ಆಮೇಲೆ ಜಾಸ್ಮಿನಮ್ ಕಾರ್ಕ್ಟಾಟಮ್ ಅಂತ, ಮುಲ್ಲಬಳ್ಳಿ ಅಂತ ಕರೀತಾರೆ.
ಹ್ಞೂ ಹ್ಞೂ
ಆಮೇಲೆ ಮೂರನೇದು ಲಿಟ್ಸಿಯಾ ಕೊರಿಯೇಷಿಯಾ ಅಂತ, ಎರ್ಚಿಕೂಟಿ ಅಂತ ಕರೀತಾರೆ.
ಹ್ಞೂ ಹ್ಞೂ
ನಾಲ್ಕನೇದು ರೂಬಸ್ ಫೊಕೇಯಿ ಅಂತ, ಅದು ವಾಲೆಪಣ್ಣು ಅಂತ ಕರೀತಾರೆ.
ಹ್ಞೂ ಹ್ಞೂ
ಐದನೇದು ಬ್ರೈನಿಯಾ ವಿಟಿಸ್ ಇಡೆ ಅಂತ, ಪಲ್ಲಿ ತೊಪ್ಪು ಅಂತ ಕರೀತಾರೆ.
ಹ್ಞೂ ಹ್ಞೂ
ಇದು ಬೇರೆ ಬೇರೆ ರೋಗಗಳಿಗೆ ಯೂಸ್ ಆಗ್ತಿತ್ತು.
ಹ್ಞೂ
ಅದ್ರ ಬಗ್ಗೆ ನಾನು ಅಧ್ಯಯನ ಮಾಡಿದೆ.
ಹ್ಞೂ ಈ ಐದು ಸಸ್ಯಗಳನ್ನು ನಮ್ಮ ಕೊಡಗಿನ ಜನರು ಹೆಸರು ಕೇಳ್ತಲೇ ಅವ್ರಿಗೆ ಗೊತ್ತಾಗುತ್ತಾ ಇದು?
ಹಾಂ, ಮದ್ದು ಮಾಡೋರಿಗೆ ಗೊತ್ತಾಗುತ್ತೆ,
ಹಾಂ, ಜನಸಾಮಾನ್ಯರಿಗೆ?
ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಆಸಕ್ತಿ ಇರೋರಿಗೆ ಗೊತ್ತಿರುತ್ತೆ.
ಹಾಂ ಹಾಂ ಹ್ಞೂ ಅಂದರೆ ಇಲ್ಲಿ ಇವೆಲ್ಲ ಈ ಐದು ಗಿಡಗಳು ತಾವು ಹೇಳಿದ್ರಲ್ಲ, ಇವು ಸಾಮಾನ್ಯವಾಗಿ ನಮ್ಮ ಪರಿಸರದಲ್ಲೇ ಎಲ್ಲ ಕಡೆನೂ ಬೆಳೀತಾ ಇರ್ತಾವ ಹೇಗೆ?
ಹಾಂ, ಬೆಳೆಯುತ್ತೆ, ಬಟ್ ತುಂಬ ಕಾಮನ್ ಕೂಡ ಅಲ್ಲ.
ಹ್ಞೂ ಹಾಂ
ಕಾಡೊಳಗಡೆ ಹೋಗಬೇಕು ಕೆಲವೊಂದು.
ಸರಿ, ಈಗ ಐದು ಗಿಡಗಳನ್ನು ತಾವು ಆಯ್ಕೆ ಮಾಡಿಕೊಂಡ್ರಿ ನಿಮ್ಮ ಈ ಪಿ ಎಚ್ ಡಿ ಒಂದು ಅಧ್ಯಯನಕ್ಕೆ.
ಹೌದು.
ಯಾವ್ಯಾವ ಗುಣಗಳನ್ನು ಅಧ್ಯಯನ ಮಾಡಿದ್ರಿ ಆಶಿತಾ ಅವರೇ ಇದರಲ್ಲಿ?
ಮೊದಲಿಗೆ ಜೋನೆ ತೊಪ್ಪದೆ ಮುರಿಬಳ್ಳಿ ನಾನೇನು ಆಯ್ಕೆ ಮಾಡಿಕೊಂಡೆ, ಅದನ್ನು ಔಷಧಿ ಮಾಡೋರು ಹೇಳಿದರು ಅದು ಗಾಯಕ್ಕೆ ಎಲ್ಲ ಯೂಸ್ ಮಾಡ್ಬೋದು, ಇಮಿಡಿಯೇಟ್ಲಿ ಬ್ಲೀಡಿಂಗ್ ನಿಲ್ಲುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಜಾಸ್ಮಿನಮ್ ಕಾಕ್ಟಾಟಮ್ ಕಣ್ಣಿನ ಏನಾದರೂ ತೊಂದರೆ ಇದ್ದರೆ ಅದಕ್ಕೆ.
ಹ್ಞೂ
ಸೊ ಎರ್ಚಿಕೂಟಿ ಕೂಡ ಏನಾದರೂ ದೊಡ್ಡದಾಗಿ ಗಾಯ ಆಗಿದ್ರೆ ಅದನ್ನೆಲ್ಲ, ಎರ್ಚಿಕೂಟಿ ಅಂದರೆ ಫ್ಲೆಶ್ನ ಸೇರಿಸುವಂಥದ್ದು,
ಹ್ಞೂ ಅಂದರೆ ಈ ನಮ್ಮದೇನು ಮಾಂಸ ಖಂಡಗಳು ಹರಿದಿದ್ರೆ?
ಹರಿದಿದ್ರೆ ಅದನ್ನ ಸೇರಿಸುವಂಥದ್ದು.
ಹಾಂ ಓಹೋ.
ಆಮೇಲೆ ವಾಲೆಪಣ್ಣು ಕೂಡ ಜ್ವರಕ್ಕೆ ಅದಕ್ಕೆ ಎಲ್ಲ ಯೂಸ್ ಮಾಡ್ತಿದ್ರು.
ಹ್ಞೂ
ಆಮೇಲೆ ಪಲ್ಲಿ ತೊಪ್ಪು ಕೂಡ ಸ್ಕಿನ್ನಲ್ಲಿ ಡೊಮ್ಯಾಟಿಟಿಸ್ ಏನಾದರೂ ಪ್ರಾಬ್ಲಮ್ಸ್ ಇದ್ದಾಗ ಅದನ್ನು ಯೂಸ್ ಮಾಡ್ತಿದ್ರು.
ಹ್ಞೂ ಹ್ಞೂ
ಸೊ ಇವೆಲ್ಲವನ್ನು ನಾನು ಬೇರೆ ಬೇರೆ ಬಯಾಲಜಿಕಲ್ ಆ್ಯಕ್ಟಿವಿಟೀಸ್ ಅಂದರೆ anti microbial activity, anti oxidant activity, anti cancer activity.
ಹ್ಞೂ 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 ಹ್ಞೂ
Anti cancer activity ಅಂತ ಬಂದಾಗ ಲಿವರ್ ಸೆಲ್ ಲೈನ್ ಮೇಲೆ ಪ್ರಯೋಗ ಮಾಡಿ ನೋಡಿ ಈ ಗಿಡಗಳು ಏನು ಪರಿಣಾಮ ಬೀರುತ್ತೆ ಅಂತ ಚೆಕ್ ಮಾಡಿ ನನ್ನ ಎಕ್ಸ್ಟ್ರಾಕ್ಟ್ ಏನಿದೆ ಅದನ್ನು ಕ್ಯಾನ್ಸರ್ ಸೆಲ್ ಲೈನ್ ಮೇಲೆ ಅಪ್ಲೈ ಮಾಡಿದಾಗ ಅದು ಸೆಲ್ ಲೈನ್ ಗ್ರೋತ್ನ ಎಷ್ಟು ಕಡಿಮೆ ಮಾಡುತ್ತೆ, ಕ್ಯಾನ್ಸರಸ್ ಸೆಲ್ಸ್ನ ಇನ್ಹಿಬಿಟ್ ಮಾಡುತ್ತೆ ಅಂತ ಸ್ಟಡೀಸ್ ಮಾಡಿದ್ದು.
ಹ್ಞೂ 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 ಅಂದರೆ ಈ ಎಲ್ಲ ಐದು ಸಸ್ಯಗಳಲ್ಲೂ ಈ ಕ್ಯಾನ್ಸರನ್ನು ತಡೆಗಟ್ಟುವಂಥ ಗುಣ ಇದೆಯಾ ಅಥವಾ ಯಾವುದರಲ್ಲಿ ಇದೆ ಅಂತ?
ಎಲ್ಲದರಲ್ಲೂ ಇದೆ. ನಾನು ಕ್ರೂಡ್ ಎಕ್ಸ್ಟ್ರಾಕ್ಟ್ ತಗೊಂಡೆ ಅಂದರೆ ಪ್ರತಿಯೊಂದು ಪ್ಲಾಂಟ್ ಎಕ್ಸ್ಟ್ರಾಕ್ಟಲ್ಲಿ ನಮಗೆ ಬೇರೆ ಬೇರೆ ಫೈಟೋ ಕಾಂಪೌಂಡ್ಸ್ ಇರುತ್ತೆ.
ಹ್ಞೂ ಹ್ಞೂ ಅಂದರೆ ಈ ರಾಸಾಯನಿಕಗಳು.
ಆಲ್ ಆಲ್ಕೋಲ್ ಹಾಂ ರಾಸಾಯನಿಕಗಳು, ಆಲ್ಕಲಾಯ್ಡ್ಸ್, ಫ್ಲಾವನಾಯ್ಡ್ಸ್, ಟ್ಯಾನಿನ್ಸ್, ಫಿನಾಲ್ಸ್ ಅಂತ.
ಹ್ಞೂ
ಸೊ ನಂದು ಕ್ರೂಡ್ ಎಕ್ಸ್ಟ್ರಾಕ್ಟ್ ಆಗಿತ್ತು. ಐಸೋಲೇಟ್ ಮಾಡಿ ಸ್ಪೆಸಿಫಿಕ್ಲಿ ಮಾಡಿದರೆ ನನಗೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗ್ಬೋದು. ನನ್ನ ರಿಸರ್ಚ್ ಇತ್ತು, ಅದರಲ್ಲಿ ಕ್ರೂಡ್ ಎಕ್ಸ್ಟ್ರಾಕ್ಟ್ ತೊಗೊಂಡು ಸೆಲ್ ಲೈನ್ ಮೇಲೆ ವರ್ಕ್ ಮಾಡಿದೆ.
ಹ್ಞೂ ಹ್ಞೂ
ಒಂದು ಎರಡು ಪ್ಲಾಂಟ್ ನನಗೆ ತುಂಬ ಒಳ್ಳೆ ರಿಸಲ್ಟ್ ಕೊಡ್ತು.
ಯಾವ್ಯಾವುದು?
ಲಿಟ್ಸಿಯಾ ಕೊರೇಷಿಯಾ ಮತ್ತು ರೂಬಸ್ ಫೊಕೇಯಿ.
ಹಾಂ, ಅಂದರೆ ಅವುಗಳ ಸಾಮಾನ್ಯ ಹೆಸರು
ಒಳ್ಳೆ ಅದೇ ಎರ್ಚಿಕೂಟಿ ಮತ್ತು ವಾಲೆಪಣ್ಣು ನನಗೆ ಒಳ್ಳೆ ರಿಸಲ್ಟ್ಸ್ ಕೊಡ್ತು.
ಅವೆರಡೂ ಕ್ಯಾನ್ಸರನ್ನು ತಡೆಯೋದ್ರಲ್ಲಿ ಚೆನ್ನಾಗಿ.
ಹಾಂ, ಲಿವರ್ ಕ್ಯಾನ್ಸರ್ ಅದು ನಂದು ಇನ್ವಿಟ್ರೋ ಸ್ಟಡೀಸ್ ಆಗಿತ್ತು.
ಹಾಂ ಹಾಂ
ಸೊ ನಾನು ಅದನ್ನೆಲ್ಲಾದರೂ ಐಸೋಲೇಟ್ ಮಾಡಿ ಒಂದು ಸಪ್ರೇಟ್ ಸಪ್ರೇಟ್ ಯಾವ ಮೇಯ್ನಾಗಿ ಯಾವ ಕಾಂಪೌಂಡ್ ಅಂತ ಐಸೋಲೇಟ್ ಮಾಡಿ ಸ್ಟಡೀಸ್ ಮಾಡಿದ್ದಿದ್ರೆ ನನಗೆ ಇನ್ನೂ ಬೆಟರ್ ರಿಸಲ್ಟ್ ಸಿಗುತ್ತೆ.
ಹ್ಞೂ
ಸೊ ಅದು ಮುಂದಿನ ರಿಸರ್ಚಲ್ಲಿ ಮಾಡ್ಬೋದು.
ಹಾಂ ಅಂದರೆ ಈ ಎರಡು ಸಸ್ಯಗಳು ಕ್ಯಾನ್ಸರ್, ವಿಶೇಷವಾಗಿ ಲಿವರ್ ಕ್ಯಾನ್ಸರ್ ತಡೆಯೋದ್ರಲ್ಲಿ ಒಳ್ಳೆ ಗುಣಗಳನ್ನು ಹೊಂದಿದ್ದಾವೆ ಅಂತ ಗೊತ್ತಾಯಿತು ನಿಮ್ಮ ಅಧ್ಯಯನದಿಂದ.
ಹ್ಞೂ ಹೌದು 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 ಹೌದು. ಹಾಗೆ ಸಿಸರ್ಸ್ ಜವಾನ ಆ್ಯಂಟಿ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿಲಿ ಒಳ್ಳೆ ಆ್ಯಕ್ಟಿವಿಟಿ ತೋರಿಸ್ತು.
ಅಂದರೆ ನಮ್ಮ ಸೂಕ್ಷ್ಮಾಣು ಜೀವಿಗಳ ವಿರುದ್ಧ ಚಟುವಟಿಕೆ ಒಳ್ಳೆ ಗುಣಗಳಿದ್ದಾವೆ ಅಂತ.
ಹೌದು ಹೌದು. E coli, Staphylococcus aureus, Escherichia coli ಈ ಬ್ಯಾಕ್ಟೀರಿಯಾ ಮೇಲೆ ಪ್ರಯೋಗ ಮಾಡಿದೆ.
ಹ್ಞೂ ಹ್ಞೂ
ಅದರಲ್ಲಿ ನಂಗೆ ಒಳ್ಳೆ ರಿಸಲ್ಟ್ ಬಂತು.
ಹ್ಞೂ ಅಂದರೆ ಈ ಕೊಲೆ ಅಂದರೆ ಸಾಧಾರಣವಾಗಿ ನೀರು ಕಲುಷಿತ ಆಗೋದು, ಅದರಿಂದ ಕಾಲರ ಮತ್ತು ಡಯರಿಯಾ ಅಂದರೆ ಬೇದಿ ಆಗೋದು, ಇದಕ್ಕೆಲ್ಲ ಕಾರಣ ಆಗುತ್ತಾ ಒಂದು ಬ್ಯಾಕ್ಟೀರಿಯಾ.
ಹೌದು, ನಿಮೋನಿಯಾ ಅದು. ಹೌದು ಹೌದು ಹೌದು. ಬ್ಲಡ್ ಇನ್ಫೆಕ್ಷನ್ ಅದೆಲ್ಲ ಇದರಿಂದ ಆಗುತ್ತೆ.
ಸ್ಟೆಫೈಲೋಕಾಕಸ್ಸನ್ನು ಕೂಡ ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟ ಬ್ಯಾಕ್ಟೀರಿಯಾ.
ಹೌದು ಹೌದು.
ಹಾಂ ಇವುಗಳನ್ನು ತಡೆಯೋದ್ರಲ್ಲಿ ಯಾವ ಔಷಧಿ ಸಸ್ಯಗಳು ಹೆಚ್ಚು ಪರಿಣಾಮಕಾರಿ ಅಂತಾರೆ? ನೀವು ಐದು ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ, ಯಾವ್ಯಾವ ಔಷಧಿ ಸಸ್ಯಗಳು ಚೆನ್ನಾಗಿ ಕೆಲಸ ಮಾಡಿದ್ದು ನಿಮ್ಮ ಪ್ರಯೋಗದ ಪ್ರಕಾರ?
ಹ್ಞೂ ಅದೇ ನನಗೆ ಸಿಸರ್ಸ್ ಜವಾನ ಜೋನೆ ಬಳ್ಳಿ ಒಳ್ಳೆ ರಿಸಲ್ಟ್ ಕೊಡ್ತು.
ಹಾಂ ಹಾಂ ಅಂದರೆ ಮುರಿಬಳ್ಳಿನ ಅದೊಂದು ಅದು ಒಂದು ಸೂಕ್ಷ್ಮಾಣು ಜೀವಿಗಳ ವಿರುದ್ಧ ಚೆನ್ನಾಗಿ ಕೆಲಸ ಮಾಡ್ತು.
ಸೊ ಅದನ್ನು ಹಾಂ, ಮುರಿಬಳ್ಳಿ. ಹ್ಞೂ ಹೌದು, ಕೆಲಸ ಮಾಡ್ತು
ನಮಗೆ ರೋಗ ಉಂಟು ಮಾಡುವಂಥ ಸೂಕ್ಷ್ಮಾಣು ಜೀವಿಗಳ ವಿರುದ್ಧ ಮುರಿಬಳ್ಳಿ ಅದು ಚೆನ್ನಾಗಿ ಕೆಲಸ ಮಾಡ್ತು ಅಂತ.
ಮುರಿಬಳ್ಳಿ. ಹೌದು.
ಇನ್ನೊಂದು ಹೇಳಿದ್ದು ಅಂತಂದರೆ ಇವತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಅಂದರೆ ನಮ್ಮ ಜೀವಕೋಶಗಳಿಗೆ ಗಾಯ ಮಾಡುವಂಥ ಕೆಲವೊಂದು ರಾಸಾಯನಿಕಗಳು ಅಥವಾ ಉಂಟು ಮಾಡುವಂಥ ಅಂಶಗಳು ನಮ್ಮ ದೇಹದಲ್ಲಿ ಉತ್ಪಾದನೆ ಆಗಿ ಫ್ರೀ ರ್ಯಾಡಿಕಲ್ಸ್ ಅಂತ ಏನು ಕರಿತೀವಲ್ಲ, ನಮ್ಮ ಜೀವಕೋಶಗಳನ್ನು ಗಾಯ ಮಾಡುವಂಥ, ತೊಂದರೆ ಮಾಡುವಂಥ ಒಂದು ಫ್ರೀ ರ್ಯಾಡಿಕಲ್ಸ್ ವಿರುದ್ಧ ಕೆಲಸ ಮಾಡುವಂಥದ್ದು ಈ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಅಥವಾ ಗುಣ ಅಂತ ಹೇಳ್ತೀವಿ.
ಹ್ಞೂ ಹೌದು. ಫ್ರೀ ರ್ಯಾಡಿಕಲ್ಸ್. ಹೌದು, ಅದರಿಂದ ಕ್ಯಾನ್ಸರ್ ಕೂಡ ಸಾಧ್ಯತೆ ಇರುತ್ತೆ.
ಬರೋ ಸಾಧ್ಯತೆ ಇರುತ್ತೆ, ಅದು ಪ್ರಾರಂಭದಲ್ಲಿ ಅದೇ ಒಂದು ಇದು ಅಂತ ಹೇಳ್ತಾರೆ.
ಹೌದು.
ಅಂಥ ಗುಣ ಹೊಂದಿರುವಂಥ ಸಸ್ಯಗಳು ಯಾವ್ಯಾವು ಈ ಐದರಲ್ಲಿ?
ನನಗೆ ಆ್ಯಂಟಿ ಆಕ್ಸಿಡೆಂಟ್ ಆ್ಯಕ್ಟಿವಿಟಿ ಎಲ್ಲ ಐದರಲ್ಲೂ ಸಿಕ್ತು.
ಹ್ಞೂ
ನಾವು ಆಸ್ಕಾರ್ಬಿಕ್ ಆ್ಯಸಿಡ್ ಅದು ಒಂದು ಒಳ್ಳೆ ಸಿಂಥೆಟಿಕ್ ಆ್ಯಂಟಿ ಆಕ್ಸಿಡೆಂಟ್ ಅಂತೀವಿ, ಅದಕ್ಕೆ ಹಾಂ ಅದನ್ನು ಕಂಟ್ರೋಲಾಗಿ ಯೂಸ್ ಮಾಡಿದೆ.
ಅಂದರೆ ಆಸ್ಕಾರ್ಬಿಕ್ ಆಸಿಡ್ ಅಂದರೆ ವಿಟಮಿನ್ ಸಿ. ಹ್ಞೂ
ಅದಕ್ಕಿಂತ ಒಳ್ಳೆ ರಿಸಲ್ಟ್ ನನಗೆ ಈ ಐದು ಪ್ಲಾಂಟ್ಸ್ ಕೊಡ್ತು, ಅದು ಕ್ರೂಡ್ ಎಕ್ಸ್ಟ್ರಾಕ್ಟಲ್ಲಿ.
ಹ್ಞೂ ಹ್ಞೂ
ಸೊ ಐಸೋಲೇಟ್ ಮಾಡಿ ನಾ ಸ್ಟಡೀಸ್ ಮಾಡಿದರೆ ನನಗೆ ಐದು ಗಿಡಗಳು ತುಂಬ ಪ್ರಯೋಜನಕಾರಿ ಅನ್ನಿಸ್ತು ಆ್ಯಂಟಿ ಆಕ್ಸಿಡೆಂಟ್ ಆ್ಯಕ್ಟಿವಿಟಿಗೆ.
ಹ್ಞೂ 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 ಈಗ ಐದು ಸಸ್ಯಗಳು ತಾವು ಹೇಳಿದ್ರಿ, ಇವುಗಳಲ್ಲಿ ಯಾವ್ಯಾವ ಭಾಗಗಳನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ, ಅಂದರೆ ಆಯ್ಕೆ ಮಾಡ್ಕೊಂಡ್ರಿ?
ನಾನು ಎಲ್ಲದ್ರದ್ದು ಎಲೆಗಳನ್ನೇ ಯೂಸ್ ಮಾಡಿದೆ.
ಹಾಂ
ಎಲೆಗಳು ಮೇಯ್ನ್ಲಿ ಏನಕ್ಕೆ ಅಂದರೆ the photosynthesis ಅದರಲ್ಲೇ ಆಗೋದು. ಸೊ ಮೇಜರ್ ಫೈಟೋ ಕಾಂಪೌಂಡ್ಸ್ ನಮಗೆ ಗಿಡದಲ್ಲಿ ಏನು ಸಿಗುತ್ತೆ ಅದು ಎಲೆಗಳಲ್ಲಿ ಸಿಗೋದ್ರಿಂದ ನಾನು ಎಲೆಗಳನ್ನೇ ಚೂಸ್ ಮಾಡಿಕೊಂಡೆ.
ಹ್ಞೂ ಎಲೆಗಳನ್ನೇ ನೀವು ಆಯ್ಕೆ ಮಾಡಿಕೊಂಡು ಪ್ರಯೋಗ ಮಾಡಿದಿರಿ.
ಹೌದು
ಅದರಲ್ಲಿ ಮುಖ್ಯವಾಗಿ ರಾಸಾಯನಿಕ ಗುಣಗಳನ್ನು ಅಧ್ಯಯನ ಮಾಡಿದಿರಿ.
ಹೌದು
ಜೊತೆಗೆ ಯಾವ್ಯಾವ ರೋಗಗಳ ವಿರುದ್ಧ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಅವು ಎಷ್ಟು ಮಟ್ಟಿಗೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿದ್ರಿ.
ಹೌದು, ಅನುಕೂಲ ಆಗುತ್ತೆ ಅಂತ. ಹೌದು.
ಇದಕ್ಕೆ ಸಂಬಂಧಪಟ್ಟ ಏನೇನು ಪ್ರಯೋಗಗಳನ್ನು ಮಾಡಬೇಕಾಗತ್ತೆ ನಾವು ಪ್ರಯೋಗಾಲಯದಲ್ಲಿ?
ಮೊದಲಿಗೆ ನಾನು ಈ ಎಲೆಗಳನ್ನು ತಂದು ಶೇಡ್ ಡ್ರೈ ಮಾಡಿದೆ.
ಹ್ಞೂ ಹಾಂ ಅಂದರೆ ನೆರಳಿನಲ್ಲಿ ಒಣಗಿಸ್ಕೋಬೇಕು.
ಹಾಂ, ನೆರಳಲ್ಲಿ ಒಣಗಿಸ್ಕೊಂಡು ಒಣಗಿದ ಮೇಲೆ ಪೌಡರ್ ಮಾಡಿ ಸಾಕ್ಸ್ಲೆಟ್ ಆಪರೇಟಸ್ ಅಂತ ಒಂದಿದೆ, ಅದರಲ್ಲಿ ಬೇರೆ ಬೇರೆ ಸಾಲ್ವೆಂಟ್ ಅಂದರೆ ಆಕ್ವಿಯಸ್ ನೀರು ಅಥವಾ ಮೆಥನಾಲ್ ಬೇರೆ ಬೇರೆ ಸಾಲ್ವೆಂಟಲ್ಲಿ ಅದನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಹಾಂ, ಒಂದು ರೀತಿ ರಸ ಮಾಡ್ಕೊಳ್ಬೇಕು.
ಹಾಂ, ರಸ ತಗೊಳ್ಳೋದು ಅದ್ರದ್ದು.
ಹ್ಞೂ
ಆ ರಸ ತಗೊಂಡು ಆ ರಸನ ಪುನಃ ಡ್ರೈ ಮಾಡಬೇಕು.
ಹಾಂ
ಡ್ರೈ ಮಾಡಿದಾಗ ನಮಗೆ ಒಂದು ಪೌಡರ್ ಸಿಗುತ್ತೆ, ಅಂದರೆ ಆ ಲಿಕ್ವಿಡೆಲ್ಲ ಇವ್ಯಾಪ್ರೇಟ್ ಆಗಿ ಘನ ಸಿಗುತ್ತೆ.
ಹ್ಞೂ ಘನ ಪದಾರ್ಥ ಸಿಗುತ್ತೆ. ಹಾಂ
ಅದನ್ನು ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ಸ್ಗೆ ಉಪಯೋಗ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಆ್ಯಂಟಿ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ಮಾಡಬೇಕಾದ್ರೆ ನನಗೆ ಅಗಾರ್ ವೆಲ್ ಡಿಫ್ಯೂಷನ್ ಮೆಥಡ್ ಅಂತ ಒಂದು ಮೆಥಡ್ ಯೂಸ್ ಮಾಡಿದೆ.
ಹ್ಞೂ ಹ್ಞೂ
ಆಮೇಲೆ M T T S A use ಮಾಡಿದೆ ಆ್ಯಂಟಿ ಕ್ಯಾನ್ಸರ್ ಮಾಡಲಿಕ್ಕೆ.
ಹ್ಞೂ
D P P H S A ಅಂತ ಆ್ಯಂಟಿ ಆಕ್ಸಿಡೆಂಟ್ ಆ್ಯಕ್ಟಿವಿಟಿ ಮಾಡೋಕ್ಕೆ ಯೂಸ್ ಮಾಡಿದೆ.
ಹ್ಞೂ
ಸೊ ಹೀಗೆ ಬೇರೆ ಬೇರೆ ಪ್ರಯೋಗಕ್ಕೆ ಯೂಸ್ ಮಾಡಿಕೊಂಡು ಬೇರೆ ಬೇರೆ ಎಕ್ಸ್ಪೆರಿಮೆಂಟಲ್ ಪ್ರೊಸೀಜರ್ಸ್ ಯೂಸ್ ಮಾಡ್ಕೊಂಡು ಮಾಡಿದ್ದು.
ಹ್ಞೂ ಹ್ಞೂ ಇಷ್ಟೆಲ್ಲ ಪ್ರಯೋಗಗಳನ್ನು ನೀವು ಮಾಡಿದ್ರಲ್ಲ, ಇದಕ್ಕೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಎಲ್ಲ ವ್ಯವಸ್ಥೆ ಇದೆಯಾ ಅಥವಾ ಬೇರೆ ಬೇರೆ ಕಡೆನೂ ಪ್ರಯೋಗ ಮಾಡಬೇಕಾಯ್ತು?
ತುಂಬ ನಾನು ಮೈಸೂರು ಯೂನಿವರ್ಸಿಟಿಯಲ್ಲೇ ವಿಜ್ಞಾನ ಭವನ್ ಅಂತ ಇದೆ, ಇನ್ಸ್ಟಿಟ್ಯೂಟ್ ಆಫ್ ಎಕ್ಸಲೆನ್ಸ್, ಅಲ್ಲಿ ಮಾಡಿದೆ.
ಹ್ಞೂ ಹಾಂ
ಬಿಟ್ಟರೆ ಕೆಲವೊಂದು ವರ್ಕ್ನ ನಾನು C F T R L ಕೂಡ ಮಾಡಿದೆ.
ಹ್ಞೂ
ಹಾಗೆ ಇನ್ನೊಂದು ಕೆಲವೊಂದು ಪ್ರೈವೇಟ್ ಕಂಪ್ನಿ ಬೆಂಗಳೂರಲ್ಲಿ ಕೂಡ ಲ್ಯಾಬ್ರೇಟ್ರೀಸಲ್ಲಿ ಮಾಡಿದೆ.
ಹ್ಞೂ ಹ್ಞೂ ಅಂದರೆ ಪ್ರತಿಯೊಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಹೋಗ್ಬೇಕಾದ್ರೆ ನಿಮ್ಮ ಮಾರ್ಗದರ್ಶಕರಿಗೆ ತೋರಿಸೇ ಮುಂದುವರಿಬೇಕು.
ಹಾಂ ಹೌದು, ಅವರು ಥ್ರೂ ಔಟ್ ನನ್ನ ಮಾನಿಟರ್ ಮಾಡ್ತಿದ್ರು, ನಾನು ಏನೇನು ವರ್ಕ್ ಮಾಡ್ತಿದ್ದೆ ಅವ್ರಿಗೆ ನಾನು ಅಪ್ಡೇಟ್ಸ್ ಕೊಡ್ತಿದ್ದೆ.
ಹ್ಞೂ
ಸೊ ಅವರು ಹೇಗೆ ಮಾಡಬೇಕು ನೆಕ್ಸ್ಟ್ ಅಂತ ಗೈಡ್ ಮಾಡ್ತಾಯಿದ್ರು.
ಹ್ಞೂ ಅಂದರೆ ನಿಮಗೊಂದು ಬ್ಲೂ ಪ್ರಿಂಟ್ ಕೊಡ್ತಾರೆ ಅವರು, ಯಾವ ರೀತಿ ಮುಂದುವರಿಬೇಕು ಅಂತ.
ಹೌದು, ಹಾಂ, ರಿಸಲ್ಟ್ಸ್ ಮೇಲೆ ಅವರು ಇದು ಸರಿನಾ ತಪ್ಪಾ, ನೆಕ್ಸ್ಟ್ ಏನು ಸ್ಟೆಪ್ ತಗೊಳ್ಳಿ ಅಂತ ಅವರು ಹೇಳ್ತಾ ಹೋಗ್ತಿದ್ರು.
ಹ್ಞೂ ಹ್ಞೂ
ಜೊತೆಗೇನೆ ನಾನು ಸೈಂಟಿಫಿಕ್ ಪೇಪರ್ಸ್ ಕೂಡ ಬರೀತಾ ಹೋಗಬೇಕಾಗಿತ್ತು, ಇಂಟರ್ನ್ಯಾಷನಲ್ ಜರ್ನಲ್ಸಲ್ಲಿ ಪಬ್ಲಿಷ್ ಮಾಡಬೇಕಾಗಿತ್ತು.
ಹಾಂ
ನಾನು ವರ್ಕ್ ಮಾಡ್ತಾನೆ ಅವರು ಹೀಗೆ ಪೇಪರ್ ಬರೆಯೋಕ್ಕೆ ಹೇಳ್ತಿದ್ರು, ಬರೆದು ಅವರು ಅದನ್ನು ಕರೆಕ್ಟ್ ಮಾಡಿ ಆಮೇಲೆ ಪಬ್ಲಿಷ್ ಮಾಡ್ತಾಯಿದ್ದೆ.
ಹ್ಞೂ ಪಬ್ಲಿಷ್ ಮಾಡ್ತಾರೆ. ಅಂದರೆ ಎಷ್ಟು ಪೇಪರ್ಗಳನ್ನು ಪಬ್ಲಿಷ್ ಮಾಡಿದರೆ?
ಆರು ಸೈಂಟಿಫಿಕ್ ಪೇಪರ್ಸ್
ಅದು ಕಡ್ಡಾಯವಾಗಿ ಆಗಲೇಬೇಕಾ ಅದು ಆರು ಪೇಪರ್ಸು?
ಕಡ್ಡಾಯವಾಗಿ ಎರಡು ಆಗಬೇಕು ಯು ಜಿ ಸಿ ರೂಲ್ಸ್ ಪ್ರಕಾರ.
ಹ್ಞೂ ಹ್ಞೂ
ನಮ್ಮ ಗೈಡ್ ಎನ್ಕರೇಜ್ ಮಾಡ್ತಿದ್ರು ಇನ್ನೂ ಬರಿ ಅಂತ, ಸೊ ಹಾಗೆ ಬರಿತಾ ಹೋದೆ.
ಹ್ಞೂ ಅಂದರೆ ಯಾವ್ಯಾವ ವಿಷಯಗಳ ಬಗ್ಗೆ ಈ ಆರು ಪೇಪರ್ನ ಬರೆದಿರ್ತಾವು?
ನನಗೆ ಹೇಗೆ ರಿಸಲ್ಟ್ ಸಿಗ್ತಾ ಹೋಯಿತು, ಮೊದಲನೇ ಪೇಪರ್ ನಾನು ಅದೇ ನಾನೇನು ಡಾಕ್ಯುಮೆಂಟೇಷನ್ ಮಾಡಿದ್ದೆ ಮುನ್ನ, ಹಾಂ ಅದರದ್ದು ಮಾಡಿದೆ.
ಹ್ಞೂ ಹ್ಞೂ ಮುನ್ನೂರು ಸಸ್ಯಗಳು. ಹ್ಞೂ
ಇನ್ನೊಂದು ಪೇಪರ್ ನಾನು ಬರೀ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಡಿಸಾರ್ಡರ್ಸ್ ಹಾಂ ಏನಿತ್ತು ಸ್ಪೆಸಿಫಿಕ್ಲಿ ಏನಿತ್ತು ಆ ಗಿಡಗಳ ಬಗ್ಗೆ ಮಾಡಿದೆ.
ಅಂದರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟ ತೊಂದರೆಗಳಿಗೆ. ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಆ್ಯಂಟಿ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಆ್ಯಕ್ಟಿವಿಟಿ ಬಗ್ಗೆ ಏನು ರಿಸಲ್ಟ್ ಸಿಕ್ತು ಅದ್ರದ್ದು ಒಂದು ಪೇಪರ್ ಮಾಡಿದೆ.
ಹ್ಞೂ ಹ್ಞೂ
ಆಮೇಲೆ ಕ್ಯಾನ್ಸರ್ ರಿಲೇಟೆಡ್ ಒಂದು ಪೇಪರ್ ಮಾಡಿದೆ. ಹಾಗೆ ನನಗೆ ರಿಸಲ್ಟ್ ಸಿಗ್ತಾ ಹೋದಾಗೆ ಪೇಪರ್ಸ್ ಕೂಡ ಬರ್ಕೊಂಡು.
ಹ್ಞೂ ಅಂದರೆ ಇಷ್ಟೆಲ್ಲ ಅಧ್ಯಯನ ಮಾಡಬೇಕಾದ್ರೆ ಆಶಿತ್ ಅವರೇ, ಎಷ್ಟೆಲ್ಲ ಪುಸ್ತಕಗಳನ್ನ ಓದಬೇಕಾಗತ್ತೆ, ರೆಫರೆನ್ಸಸ್ ಅಂತೀವಲ್ಲ, ಪರಾಮರ್ಶನ ಗ್ರಂಥಗಳನ್ನೆಲ್ಲ ಓದಬೇಕಾಗತ್ತೆ ಅಂತೀರಿ.
ಹೌದು, ರಿಸರ್ಚ್ಗಿಂತ ಮೊದಲು ನಾವು ಫೀಲ್ಡ್ಗೆ ಬರೋದಕ್ಕಿಂತ ಮುಂಚೆ ರಿವ್ಯೂ ಆಫ್ ಲಿಟ್ರೇಚರ್ ಅಂತಲೇ ಇರುತ್ತೆ.
ಹ್ಞೂ
ಅದನ್ನೇ ಒಂದು ವರ್ಷ ಮಾಡಿದ್ದು ನಾನು ಲೈಬ್ರರಿಯಲ್ಲಿ, ಅಥವಾ ಈಗ ಎಷ್ಟೊಂದು ನಮಗೆ ಇಂಟರ್ನೆಟ್ಟಲ್ಲೇ ಸಿಗುತ್ತೆ.
ಡಿಜಿಟಲ್ ವ್ಯವಸ್ಥೆ ಇದೆ ಈಗ. ಹ್ಞೂ
ಹೌದು, ಸೊ ತುಂಬ ಅಲ್ಲಿ ಓದಿ ಆಮೇಲೆ ಫೀಲ್ಡ್ ವರ್ಕ್ ಮಾಡ್ತಾನು ಏನಾದರೂ ಡೌಟ್ಸ್ ಬಂದಾಗ ಪುನಃ ಬಂದು ರೆಫರ್ ಮಾಡೋದು, ತುಂಬಾ ಓದಬೇಕಾಗುತ್ತೆ.
ಹ್ಞೂ ಹ್ಞೂ
ಆ ಪೇಪರ್ಸ್ ಬರೀಲಿಕ್ಕೆ ಕೂಡ ನಮಗೆ ರೆಫರೆನ್ಸಸ್ ತುಂಬ ಸೈಟ್ ಮಾಡಬೇಕಾಗುತ್ತೆ.
ಹ್ಞೂ
ಅದಕ್ಕೆಲ್ಲ ಬೇರೆ ಬೇರೆ ಜರ್ನಲ್ಸ್ ರೆಫರ್ ಮಾಡಿ ಅದರಿಂದ ಸೈಟೇಷನ್ ತಗೊಂಡು ಪೇಪರ್ಸ್ ಬರೀಬೇಕು.
ಹ್ಞೂ ಹ್ಞೂ ಸಾಕಷ್ಟು ವಿಷಯ ಸಂಗ್ರಹಣೆ ಮಾಡಬೇಕಾಗತ್ತೆ.
ಹೌದು.
ಮತ್ತು ಆ ಗ್ರಂಥಕರ್ತರಿಗೆ ನಾವು ಒಂದು ಅಕ್ನಾಲ್ಜ್ಮೆಂಟು ಕೂಡ ಕೊಡಬೇಕಾಗತ್ತೆ.
ಹೌದು, ಖಂಡಿತ.
ಯಾವ್ಯಾವ ಗ್ರಂಥಗಳನ್ನು ನಾವು ನೋಡಿದ್ವಿ, ಏನೇನು ವಿಷಯಗಳನ್ನ ಬಳಸ್ಕೊಂಡಿದ್ದೀವಿ ನಮ್ಮ ಥೀಸಿಸನ್ನು ಬರೆಯೋದಕ್ಕೆ ಅಂತಂದು ಅದು ಕೂಡ ನಾವು ಮಾಡಲೇಬೇಕಾಗತ್ತೆ.
ಹೌದು. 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 ಹೌದು.
ಮತ್ತು ಸಂಶೋಧನೆ ಎಲ್ಲ ಎಷ್ಟು ವರ್ಷಕ್ಕೆ ಮುಗಿಸಿದ್ರಿ? ಯಾವಾಗ ತಾವು ರಿಜಿಸ್ಟ್ರೇಷನ್ ಮಾಡಿದ್ದು?
ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಿ ಎಚ್ ಡಿಗೆ ಎನ್ರೋಲ್ ಆಗಿದ್ದು.
ಹ್ಞೂ ಹ್ಞೂ
ನನ್ನ ಎಮ್ ಎಸ್ ಸಿ ಮುಗಿಸಿದ ತಕ್ಷಣ ಎನ್ರೋಲ್ ಆದೆ. ಅಂದರೆ ಕೆ ಸೆಟ್ ಮುಗ್ದಿತ್ತು ನಂದು, ಎಲಿಜಿಬಿಲಿಟಿ ಸಿಕ್ಕಿತ್ತು.
ಹ್ಞೂ
ಸೊ ಅದರಿಂದ ಅಪ್ಲೈ ಮಾಡಿ ಸಿಕ್ತು ನನಗೆ.
ಹ್ಞೂ
ಅದಾದಮೇಲೆ ನನಗೆ ಕೋರ್ಸ್ ವರ್ಕ್ ಮುಗಿಯೋಷ್ಟರಲ್ಲಿ ಕೋವಿಡ್ ಬಂದು ಒಂದು ಒಂದೂವರೆ ವರ್ಷ ಹಾಗೆ ಸುಮ್ಮನೆ ಹಾಳಾಯಿತು.
ಹ್ಞೂ
ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಂದು ಪಿ ಎಚ್ ಡಿ ಮುಗಿದೆ.
ಹ್ಞೂ
ಸೊ ಸುಮಾರು ಎರಡು ಎರಡೂವರೆ ವರ್ಷ ನಂದು ಫುಲ್ ರಿಸರ್ಚ್ ಆಯಿತು, ನಾಲ್ಕು ವರ್ಷ ಒಟ್ಟು.
ಹ್ಞೂ ಹ್ಞೂ ಅಂದರೆ ಈಗ ಥೀಸಿಸ್ ಅಂದರೆ ಮಹಾಪ್ರಬಂಧ ಅಂತ ಕರಿತೀವಿ.
ಹೌದು.
ಇದನ್ನು ಬರೆಯೋದಕ್ಕೆ ನೀವು ಹಂತ ಹಂತವಾಗಿ ಮಾಡಬೇಕಾಗತ್ತೋ ಅಥವಾ ಎಲ್ಲ ಪ್ರಯೋಗಗಳನ್ನು ಮುಗಿಸಿ ಒಂದ್ಸಲ ರಿಸಲ್ಟ್ ಬಂದ ಮೇಲೆ ಅದನ್ನ ಬರೆಯೋದಕ್ಕೆ ಪ್ರಾರಂಭ ಮಾಡ್ತೀರ?
ರಿಸಲ್ಟ್ ಬಂದಮೇಲೆ ರಿಸಲ್ಟ್ ಬರದೆ. ಅದಕ್ಕಿಂತ ಮುಂಚೆ ನನಗೆ ಯಾವಾಗೆಲ್ಲ ಬಿಡುವಿತ್ತು, ಇಂಟ್ರಡಕ್ಷನ್ ಮತ್ತು ರಿವ್ಯೂ ಆಫ್ ಲಿಟ್ರೇಚರ್ ಏನಿತ್ತು ಅದನ್ನೆಲ್ಲ ಬರ್ಕೊಂಡು ಹಾಗೆ ಪೇಪರ್ಸ್ ಬರೆಯುವಾಗ ಎಲ್ಲ ಜೊತೆ ಜೊತೆಗೇ ಬರ್ಕೊಂಡು ಬಂದೆ.
ಹ್ಞೂ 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 ಹಾಂ
ಕೊನೆಗೆ ನಂದು ಏನು ರಿಸಲ್ಟ್ಸ್ ಎಲ್ಲ ಸಿಕ್ಕಾದ್ಮೇಲೆ ಲಾಸ್ಟಿಗೆ ರಿಸಲ್ಟ್ಸ್ ಬರೆದು ಥೀಸಿಸ್ ಕಂಪ್ಲೀಟ್ ಮಾಡಿದ್ದು.
ಹ್ಞೂ ಹಾಂ ಅಂದರೆ ಆಗಿಂದಾಗಲೇ ಬರ್ಕೊಂಡು ಹೋಗೋದೇ ಒಳ್ಳೆಯದು ಅಂತೀರಿ, ಯಾಕೆಂದರೆ ಜ್ಞಾಪಕ ಇರುತ್ತೆ.
ಒಳ್ಳೆಯದು. ಹೌದು.
ಆಮೇಲೆ ಒಂದೇ ಸರಿ ಬರೆಯೋದಕ್ಕೆ ಸ್ವಲ್ಪ ಕಷ್ಟ.
ಆಮೇಲೆ ಅಂದರೆ ತುಂಬ ಕರೆಕ್ಷನ್ಸ್ ಇರುತ್ತೆ, ಬರ್ದಾದ್ಮೇಲೆನೂ ವಾಪಸ್ ಬಂದು ಅಂದರೆ ಅಪ್ಡೇಟ್ ಆಗ್ತಾ ಇರಬೇಕು.
ಹ್ಞೂ ಹ್ಞೂ
ಈಗ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಬರೆದಿಟ್ಟಿದ್ದೆ ಅದನ್ನೇ ಟ್ವೆಂಟಿ ಫೋರಲ್ಲಿ ಪ್ರೆಸೆಂಟ್ ಮಾಡಲಿಕ್ಕಾಗಲ್ಲ.
ಹ್ಞೂ
ಸೊ ಏನಾದರೂ ಅಪ್ಡೇಟೆಡ್ ನಾಲ್ಕು ವರ್ಷದಲ್ಲಿ ಪ್ರಪಂಚದಲ್ಲಿ ತುಂಬ ರಿಸರ್ಚ್ ಆಗಿರುತ್ತೆ ಅದ್ರ ರಿಲೇಟೆಡ್.
ಹ್ಞೂ
ಸೊ ಅದು ಅಪ್ಡೇಟೆಡ್ ಇನ್ಫಾರ್ಮೇಷನ್ ಏನಿರುತ್ತೆ ಅದನ್ನೆಲ್ಲ ಓದಿ ಅದ್ರಿಗೆ ಅಕಾರ್ಡಿಂಗ್ ಆಗಿ ಬರಿತಾ ಹೋಗಬೇಕು.
ಹ್ಞೂ ಹ್ಞೂ ಮತ್ತು ನಿಮ್ಮ ಮಾರ್ಗದರ್ಶಕರು ಅಂದರೆ ಗೈಡ್ ಕೂಡ ಅದನ್ನು ಆಗಿಂದಾಗೆ ನೋಡಿ ಅದನ್ನು ಕರೆಕ್ಷನ್ ಮಾಡ್ತಾ ಇರ್ತಾರೆ.
ಹಾಂ, ಅವರು ಥೀಸಿಸ್ನ ಕೊನೆಯದಾಗಿ ನೋಡ್ತಾರೆ, ಎಲ್ಲ ಕೆಲಸ ಮುಗಿದ್ಮೇಲೆ.
ಹ್ಞೂ ಹ್ಞೂ
ರಿಸರ್ಚ್ ಪೇಪರ್ಸ್ನ ಆವಾಗಿಂದ ಆವಾಗ ನೋಡ್ಕೋತಾ ಹೋಗ್ತಾರೆ.
ಹ್ಞೂ
ಸೊ ನಾವು ಥೀಸಿಸಲ್ಲಿ ರಿಸರ್ಚ್ ಪೇಪರಲ್ಲಿ ಏನು ಬರೆದಿರ್ತೀವಿ ಅದನ್ನೇ ಜಾಸ್ತಿ ಎಕ್ಸ್ಪ್ಯಾಂಡ್ ಮಾಡಿ ಹಾಕ್ತೀವಿ.
ಎಕ್ಸ್ಪ್ಯಾಂಡ್ ಮಾಡಿ ಹ್ಞೂ ಯಾವ್ಯಾವ ಜರ್ನಲ್ಸಲ್ಲಿ ನಿಮ್ಮದು ಪಬ್ಲಿಷ್ ಆಯಿತು ಈಗ?
ಐದು ಜರ್ನಲ್ಸಲ್ಲಿ ಪಬ್ಲಿಷ್ ಆಗಿದೆ.
ಹಾಂ, ಅಂದರೆ ನಮ್ಮ ದೇಶದ್ದು ಅಥವಾ ವಿದೇಶದ್ದು ಆಗಿದೆ?
ವಿದೇಶದ್ದು ನಮ್ಮ ದೇಶದ್ದು ಎರಡೂ.
ಹ್ಞೂ
Applied ecology and environmental science ಅಂತ ಇಂಟರ್ನ್ಯಾಷನಲ್ ಜರ್ನಲ್, ಆಮೇಲೆ ಪ್ಲಾಂಟ್ಸ್ ಸೈನ್ಸ್ ರಿಸರ್ಚ್ ಜರ್ನಲಲ್ಲಿ ಅದು ಇಂಡಿಯಾದು, ಹಾಗೆ ಬೇರೆ ಬೇರೆ ಜರ್ನಲ್ಸಲ್ಲಿ.
ಹಾಂ ಹ್ಞೂ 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 ಅಂತಿಮವಾಗಿ ಆಶಿತಾ, ನಿಮ್ಮ ಒಂದು ಸಂಶೋಧನೆಯಿಂದ ಏನು ಒಂದು ಫಲಿತಾಂಶ ಹೊರಗಡೆ ಬಂತು ಅಂತೀರಿ?
ನನಗೆ ಈ ರಿಸರ್ಚ್ ಮಾಡುವಾಗ ಸ್ಟಾರ್ಟ್ ಮಾಡಿದ ರೀಸನ್ನೇ ಡಾಕ್ಯುಮೆಂಟೇಷನ್ ಆಫ್ ಎಥ್ನೋಮೆಡಿಸಿನಲ್ ಪ್ಲಾಂಟ್ಸ್.
ಹ್ಞೂ ಹ್ಞೂ
ಯಾಕಂದರೆ ಆ ನಾಲೆಜ್ ತುಂಬ ಕಡೆ ಡಿಸ್ನೇಟ್ ಆಗ್ತದೆ, ಉಳ್ಕೊತಾ ಇಲ್ಲ, ಯಾರೂ ಅದನ್ನು ಹೇಳ್ಕೊಡ್ತಾ ಇಲ್ಲ ಮುಂದಿನ ಪೀಳಿಗೆಗೆ. ಅವ್ರಿಗೂ ಇಂಟ್ರೆಸ್ಟ್ ತುಂಬ ಕಡಿಮೆ ಆಗಿದೆ ತಿಳ್ಕೊಳ್ಳೋಕ್ಕೆ, ಅವ್ರ ಮಾಡರ್ನ್ ಲೈಫ್ ಬಗ್ಗೆ ಒಲವು ತೋರಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಅದರಿಂದ ನನಗೆ ಡಾಕ್ಯುಮೆಂಟೇಷನ್ ಆಗಿರೋದು ಒಂದು ಮುನ್ನೂರು ಸ್ಪೀಶೀಸ್ ತುಂಬ ಖುಷಿಯಾಗಿದೆ.
ಹ್ಞೂ
ಆ ರಿಸಲ್ಟ್ಸ್ ಕೊಡಗಲ್ಲಿ ಫಸ್ಟ್ ಟೈಮ್ ಅಷ್ಟು ನಾನು ಡಾಕ್ಯುಮೆಂಟ್ ಮಾಡಿದ್ದು.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ ಐದು ಗಿಡಗಳು ತುಂಬ ಒಳ್ಳೆ ಆ್ಯಂಟಿ ಆಕ್ಸಿಡೆಂಟ್ ಆ್ಯಕ್ಟಿವಿಟಿ ಅಥವಾ ಆ್ಯಂಟಿ ಕ್ಯಾನ್ಸರ್ ಆ್ಯಕ್ಟಿವಿಟಿ ತೋರಿಸಿದ್ರಿಂದ ಅದನ್ನು ಫರ್ದರ್ ಐಸೋಲೇಟ್ ಮಾಡಿ ಏನೇನು ಮಾಡ್ಬೋದು ಅಂತ ನನಗೆ ಅಂದರೆ ಅದರಲ್ಲಿ ಪೊಟೆನ್ಷಿಯಲ್ ಇದೆ ಅಂತ ಗೊತ್ತಾಗಿದೆ.
ಹ್ಞೂ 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 ಹ್ಞೂ
ಸೊ ಅದರಿಂದ ಖಂಡಿತ ಅದು ನನ್ನ ಮುಂದಿನ ರಿಸರ್ಚ್ಗೆ ಹೆಲ್ಪ್ ಮಾಡುತ್ತೆ.
ಹ್ಞೂ ಈ ನಾಲ್ಕು ವರ್ಷದ ಸತತವಾದ ನಿಮ್ಮ ಅಧ್ಯಯನ ಮತ್ತು ಈ ಒಂದು ಸಂಶೋಧನೆಗೆ ನಿಮ್ಮ ಕುಟುಂಬದವರ ಸಹಕಾರ ಹೇಗಿತ್ತು ಅಂತೀರಿ?
ನಂಗೆ ಚಿಕ್ಕದ್ರಿಂದನೂ ಅವರು ನಾನು ಏನೇ ಓದ್ತೀನಿ ಏನೇ ಮಾಡ್ತೀನಿ ಅಂದರೂ ಯಾವಾಗಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ
ನಮ್ಮ ತಂದೆ ತಾಯಿ ಆಗಲಿ, ನಮ್ಮ ಮಾವ ದೊಡ್ಡಮ್ಮ ಅವರೆಲ್ಲರೂ ಆಗಲಿ, ನನ್ನ ತಂಗಿನೂ ಕೂಡ ನೀನೇನು ಮಾಡಿದ್ರು ಮಾಡು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಸೊ ತುಂಬ ಮೋರಲ್ ಸಪೋರ್ಟ್ ಕೊಟ್ಟಿದ್ದಾರೆ.
ಹ್ಞೂ ಅಂತಿಮವಾಗಿ ಎಲ್ಲರಿಗೂ ಈಗ ಸಂತೋಷ ಆಗಿದೆ.
ಹೌದು,
ಹಾಂ ಹಾಂ. ಅಂದರೆ ಈಗ ಅಂತಿಮವಾಗಿ ನಿಮಗೆ ಈ ಪಿ ಎಚ್ ಡಿ ಪದವಿಯನ್ನು ಸ್ವೀಕರಿಸೋದಕ್ಕೆ ನೀವು ಅರ್ಹರಾಗಿದ್ದೀರಿ ಅಂತಂದು ನಿಮ್ಮ ಮಾರ್ಗದರ್ಶಕರು ಅಥವಾ ಗೈಡ್ ಅವರು ತಿಳಿಸಿದಾಗ ಹೇಗನ್ನಿಸ್ತು?
ತುಂಬಾ ಖುಷಿ ಆಯಿತು.
ಹ್ಞೂ
ಅವರು ಪ್ರತಿ ಸಲ ನನಗೆ ಏನು ಮಾಡ್ತೀನಿ ಅಂದರೂ ಯಾವತ್ತೂ ನನಗೆ ಹೀಗೆ ಮಾಡಬೇಡ ಅಂತ ಹೇಳಿಲ್ಲ. ನಾನು ನಾ ಟಾಪಿಕ್ಕು ನಾನೇ ಹೋಗಿ ತೊಗೊಂಡು ಹೋಗಿ ಹೇಳಿದಾಗ ಇದು ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ ಅಂದರೆ ತುಂಬ ಅಂದಾಗ ತುಂಬ ಎನ್ಕರೇಜ್ ಮಾಡಿದ್ರು. ನಿಂಗೇನು ಅನಿಸುತ್ತೆ ಮಾಡು, ಆಮೇಲೆ ಇದನ್ನು ಹೇಗೆ ಮಾಡಬೇಕು ಅಂತ ಫೈನ್ ಟ್ಯೂನಿಂಗ್ ಮಾಡಿ ಹೇಳಿ ಪ್ರತಿಯೊಂದು ಸ್ಟೆಪ್ಪಲ್ಲೂ ತುಂಬ ಸಪೋರ್ಟಿವ್ ಆಗಿದ್ದರು.
ಹ್ಞೂ ಮತ್ತು ನಿಮ್ಮ ಸ್ನೇಹಿತರು, ನಿಮ್ಮ ಜೊತೆ ಪಿ ಎಚ್ ಡಿ ಬೇರೆ ಮಾಡುವಂಥವ್ರು, ಅವ್ರ ಸಹಕಾರನೂ ಸಿಕ್ತು.
ಹಾಂ ಹೌದು, ಸ್ನೇಹಿತರು ಕೂಡ ನನಗೆ ಈಗ ಫೀಲ್ಡ್ ವರ್ಕಿಗೆ ಹೋಗಬೇಕಾದ್ರೆ ಒಬ್ಳಿಗೆ ಓಡಾಡಲಿಕ್ಕೆ ಇಲ್ಲೆಲ್ಲ ಕಾಡುಗಳಿಗೆಲ್ಲ ಹೋಗಬೇಕು ಅಂದರೆ ಕಷ್ಟ ಆಗ್ತಿತ್ತು.
ಹ್ಞೂ
ಆವಾಗ ಸ್ನೇಹಿತರು ತುಂಬ ಹೆಲ್ಪ್ ಮಾಡಿದ್ರು. ಫೈನಲ್ ಥೀಸಿಸ್ ಟೈಮಲ್ಲೂ ಸಹ ನನಗೆ ತುಂಬ ಎಡಿಟಿಂಗ್ ವರ್ಕ್ ಅದು ಇದೆಲ್ಲ ಇದ್ದಾಗ ಫ್ರೆಂಡ್ಸ್ ಎಲ್ಲ ಬಂದು ತುಂಬ ಸಹಾಯ ಮಾಡಿದ್ರು.
ಹ್ಞೂ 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 ಆಶಿತಾ ಅವರೇ, ನೀವು ಪಿ ಎಚ್ ಡಿ ಪದವೀಧರರಾಗಿದ್ದೀರಿ, ಡಾಕ್ಟರ್ ಆಶಿತಾ ಗಣೇಶ್ ಅವರಾಗಿದ್ದಾರೆ.
ಹೌದು
ಈಗ ಮುಂದಿನ ಯೋಜನೆಗಳೇನು?
ಹೌದು.
ಅಂದರೆ ಈಗ ಸಂಶೋಧನೆಯಲ್ಲಿ ಮುಂದುವರಿಬೇಕು ಅಂತಾರೋ ಅಥವಾ ಅಧ್ಯಾಪಕರಾಗಿ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದಾರೆ, ಹೇಗೆ ಅಂತೀರಿ?
ನನಗೆ ರಿಸರ್ಚ್ ಫೀಲ್ಡಲ್ಲೇ ಮುಂಚೆಯಿಂದನೂ ಇಂಟ್ರೆಸ್ಟ್ ಇದೆ.
ಹ್ಞೂ
ಸೊ ಅದರಿಂದ ನೆಕ್ಸ್ಟ್ ಪೋಸ್ಟ್ ಡಾಕ್ಟ್ರಲ್ ಸ್ಟಡೀಸ್ ಮಾಡಬೇಕು ಅಂತ ಇದ್ದೀನಿ.
ಹ್ಞೂ
ಸೊ ನೆಕ್ಸ್ಟ್ ಏನು ಆಪರ್ಚುನಿಟೀಸ್ ಇದೆ ಅಂತ ನೋಡ್ತಾ ಇದ್ದೀನಿ. ಇದೇ ಫೀಲ್ಡಲ್ಲಿ ಬೇರೆ ಬೇರೆ ಯೂನಿವರ್ಸಿಟೀಸಲ್ಲಿ ಏನೇನು ಸಂಶೋಧನೆ ನಡೆಸ್ತಿದ್ದಾರೆ.
ಹ್ಞೂ ಹ್ಞೂ
ಈಗ ನಂದು ವರ್ಕ್ ಇನ್ನೂ ತುಂಬ ಇದೆ, ಇನ್ ಡೆಪ್ತ್ ಹೋಗ್ಬೋದು.
ಹ್ಞೂ
ಸೊ ಅದರಿಂದ ಏನೇ ಆಪರ್ಚುನಿಟಿ ಸಿಕ್ಕಿದ್ರೂ ಅದರಲ್ಲೇ ಹೋಗಬೇಕು ಅಂತ ಇದ್ದೀನಿ.
ಇದಕ್ಕೆ ಈ ಫೆಲೋಶಿಪ್ಸು ಇಂಥದ್ರದ್ದು ಏನಾದರೂ ಒಂದು ಸಾಧ್ಯತೆ ಇದೆಯಾ ಸಿಗುವಂಥದ್ದು?
ಪಿ ಎಚ್ ಡಿ ಮಾಡುವಾಗ ನನಗೆ Department of Science and Technology ಅವರು, ಅದೇ Karnataka Science and Education Technology Promotion Society ಅವ್ರ ಫೆಲೋಶಿಪ್ ಬರ್ತಾಯಿತ್ತು.
ಹ್ಞೂ ಹ್ಞೂ ಅದು ಎಷ್ಟು ಮೊತ್ತ ಬರುತ್ತೆ? ಪ್ರತಿ ತಿಂಗಳು ಬರುತ್ತಾ ಅದು?
ಹಾಂ, ಪ್ರತಿ ತಿಂಗಳು ನನಗೆ ಇಪ್ಪತ್ತು ಸಾವಿರ ಬರ್ತಾಯಿತ್ತು.
ಹಾಂ, ಅದು ನಿಮ್ಮ ಖರ್ಚು ವೆಚ್ಚಗಳಿಗೆ ಸಾಕಾಗ್ತಾ ಇತ್ತಾ ಅದು?
ಹಾಂ, ಸಾಕಾಗ್ತಿತ್ತು. ನನ್ನ ಲ್ಯಾಬ್ರೇಟ್ರಿ ಫೀಸ್ ಏನಿದೆ ಅದಕ್ಕೆಲ್ಲ ಸಾಕಾಗ್ತಿತ್ತು.
ಹಾಂ, ಅದೊಂದು ಬಹಳ ಒಳ್ಳೆಯ ಇದು.
ಅದರಿಂದ ತುಂಬ ಸಹಾಯ ಆಯಿತು. ಮೊದಲು ಫಸ್ಟ್ ವರ್ಷ ನನಗೆ ಫೆಲೋಶಿಪ್ ಇರಲಿಲ್ಲ, ಕೋವಿಡ್ ಎಲ್ಲ ಬಂತು.
ಹ್ಞೂ
ಕೋವಿಡ್ ಮುಗಿಸಿದ ತಕ್ಷಣ ನನಗೆ ಈ ಫೆಲೋಶಿಪ್ಗೆ ಅಪ್ಲೈ ಮಾಡಿದ್ದೆ.
ಹ್ಞೂ
ಸೊ ಅವ್ರ ಮೆರಿಟ್ ಬೇಸಿಸ್ ಮೇಲೆ ನಮ್ಮ ಯೂನಿವರ್ಸಿಟಿಲಿ ಇಬ್ಬರಿಗೆ ಈ ಫೆಲೋಶಿಪ್ ಕೊಟ್ಟರು.
ಹ್ಞೂ ಅದರಿಂದ ಭಾಳ ಅನುಕೂಲ ಆಯಿತು.
ತುಂಬ ಅನುಕೂಲ ಆಯಿತು.
ಮತ್ತು ಈ ಸಾಕಷ್ಟು ಫೆಲೋಶಿಪ್ಗಳು ಇರುತ್ತೆ ಇದಾವ ಪಿ ಎಚ್ ಡಿ ಮಾಡೋವಂಥವ್ರಿಗೆ?
ಹಾಂ, ಬ ಬೇರೆ ಬೇರೆ I C M R fellowships ಇದೆ, ಇನ್ಸ್ಪೈರ್ ಫೆಲೋಶಿಪ್ ಇದೆ, ಹಾಗೆ ತುಂಬ ಬೇರೆ ಬೇರೆ ಫೆಲೋಶಿಪ್ಸ್ ಇದೆ.
ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಪೋಸ್ಟ್ ಡಾಕ್ಟ್ರಲ್ ಸ್ಟಡೀಸ್ಗೂ ಕೂಡ ಪೋಸ್ಟ್ ಡಾಕ್ಟ್ರಲ್ ಫೆಲೋಶಿಪ್ ಅಂತಲೇ ಕೊಡ್ತಾರೆ.
ಹ್ಞೂ ಅದನ್ನು ಕೂಡ ಪಡ್ಕೋಬಹುದು.
ಸೊ ಹೌದು
ಹಾಂ, ಅಂದರೆ ಸಾಕಷ್ಟು ವಿವಿಧ ಮೂಲಗಳಿಂದ ಇದಕ್ಕೆ ಅವಕಾಶ ಇದೆ.
ಹೌದು.
ಹಾಂ ಹಾಂ ಹಾಂ. ಮತ್ತು ಇದರಿಂದ ಸಂಶೋಧನಾ ಸಂಸ್ಥೆಗಳಲ್ಲೂ ಕೂಡ ತಾವು ಹುದ್ದೆಗಳನ್ನು ಪಡ್ಕೋಬೋದು ಅಂತೀರಿ.
ಹಾಂ, ಹೌದು, ತುಂಬ ಬೇರೆ ಬೇರೆ ಆಪರ್ಚುನಿಟೀಸ್ ಇದೆ.
ಅವಕ ಅವಕಾಶಗಳಿದ್ದಾವೆ. ಹ್ಞೂ. ಆಶಿತಾ ಅವರೇ, ನಿಮ್ಮ ಹವ್ಯಾಸಗಳು ಏನೇನು? ಅಂದರೆ ಈ ಒಂದು ವಿದ್ಯಾಭ್ಯಾಸದ ಜೊತೆಗೆ ಬೇರೆ ಬೇರೆ ಏನೇನು ಹವ್ಯಾಸಗಳನ್ನು ಇಟ್ಕೊಂಡಿದ್ದೀರಿ ತಾವು?
Nature related, animals related work ಮಾಡಬೇಕು ಅಂತ ಮುಂಚೆಯಿಂದ ಆಸೆ ಇತ್ತು.
ಹ್ಞೂ
ಸೊ ಮೈಸೂರಿನಲ್ಲಿ ನಾನು ಮೈಸೂರು ಝೂ ಜೊತೆ ವಾಲಂಟಿಯರ್ ಆಗಿ ವರ್ಕ್ ಮಾಡ್ತಿದ್ದೀನಿ.
ಹ್ಞೂ
ಅಲ್ಲಿ ಅವ್ರು ಬೇರೆ ಬೇರೆ ಯೂತ್ ಪ್ರೋಗ್ರಾಮ್ಸ್ ಇರುತ್ತೆ.
ಹ್ಞೂ
ಸೊ ಅಲ್ಲೆಲ್ಲ ಹೋಗಿ ನಾನು ರಿಸೋರ್ಸ್ ಪರ್ಸನ್ ಆಗಿ ಅವ್ರಿಗೆ ಕೆಲವೊಂದು ಟಾಪಿಕ್ಸ್ ಬಗ್ಗೆ ವಿಷಯಗಳನ್ನ ಹೇಳ್ಕೊಡ್ತೀನಿ.
ಹ್ಞೂ
ವರ್ಲ್ಡ್ ವೈಲ್ಡ್ ಲೈಫ್ ಫಂಡ್ ಅಂತ ಇದೆ, ಅವರು ಈ ಡ್ರ್ಯಾಗನ್ ಫ್ಲೈಸ್ ಬಗ್ಗೆ ಎಲ್ಲ ಸರ್ವೆ ಮಾಡ್ತಾರೆ.
ಹ್ಞೂ
ಸೊ ಆ ಥರ ಬೇರೆ ಬೇರೆ ಸರ್ವೇಸಲ್ಲೆಲ್ಲ ನಾನು ಪಾಲ್ಗೊಳ್ತೇನೆ.
ಹ್ಞೂ
ಬೇರೆ ಬೇರೆ ಎನ್ ಜಿ ಒಸ್ ಬೇರೆ ಗಿಡಗಳ ಸಂರಕ್ಷಣೆ ಬಗ್ಗೆ ಏನೇನೋ ವರ್ಕ್ ಮಾಡ್ತಾರೆ.
ಹ್ಞೂ
ಸೊ ಅದರಲ್ಲೆಲ್ಲ ನಾನು ಭಾಗವಹಿಸ್ತೇನೆ.
ಒಟ್ಟಾರೆ ಈ ಒಂದು ಪಿ ಎಚ್ ಡಿ ಒಂದು ಯಾತ್ರೆಯನ್ನು ನೀವು ಹಿಂದಿರುಗಿ ನೋಡಿದಾಗ ಹೇಗನ್ನಿಸುತ್ತೆ?
ತುಂಬಾ ಖುಷಿ ಆಗುತ್ತೆ.
ಹ್ಞೂ
ಚಿಕ್ಕದ್ರಿಂದನೂ ನನಗೆ ಸೈಂಟಿಸ್ಟ್ ಆಗಬೇಕು ಅಂತ ಇತ್ತು, ಡಾಕ್ಟರ್ ಅಂತ ಅನ್ನಿಸ್ಕೊಬೇಕು ಅಂತ.
ಹ್ಞೂ ಅನ್ಸ್ಕೋಬೇಕು. ಹ್ಞೂ
ನಮ್ಮ ತಂದೆ ತಾಯಿಗೆ ಮೆಡಿಸಿನ್ ಮಾಡಬೇಕು ಅಂತ ಇತ್ತು, ಬಟ್ ನನಗೆ ಮೆಡಿಸಿನ್ ಫೀಲ್ಡಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ.
ಹ್ಞೂ ಹ್ಞೂ
ಸೊ ಈಗ ಹೀಗೆ ಪಿ ಎಚ್ ಡಿ ಮಾಡಿದೆ.
ಮೆಡಿಸಿನ್ಗೆ ನೇರವಾಗಿ ಹೋಗಲಿಲ್ಲ ಅಂದ್ರೂ ಈಗ ಒಂದು ಔಷಧಿ ಒಂದು ಕ್ಷೇತ್ರಕ್ಕೆ ಬಂದಿದ್ದೀರಿ ಪರೋಕ್ಷವಾಗಿ, ಔಷಧಿ ಸಸ್ಯಗಳ ಅಧ್ಯಯನ ಮಾಡಿ.
ಹೌದು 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 ಹೌದು.
ತುಂಬ ಸಂತೋಷ ಆಶಿತಾ ಗಣೇಶ್ ಅವರೇ, ನಿಮ್ಮ ಈ ಪಿ ಎಚ್ ಡಿ ಒಂದು ಪಯಣದ ಅನುಭವಗಳನ್ನು ನಮ್ಮ ಜೊತೆಯಲ್ಲಿ ಸವಿಸ್ತಾರವಾಗಿ ಹಂಚಿಕೊಂಡಿದ್ದೀರ. ಈ ಕಾರ್ಯಕ್ರಮವನ್ನು ಕೇಳ್ತಾ ಇರುವಂಥ ಎಲ್ಲ ನಮ್ಮ ಯುವಜನರಿಗೆ ಇದೊಂದು ಮಾರ್ಗದರ್ಶನ ಆಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ನಮ್ಮ ನಿಲಯಕ್ಕೆ ಆಗಮಿಸಿ ನಿಮ್ಮ ಈ ಅನುಭವಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಧನ್ಯವಾದಗಳು. ಹಾಗೆಯೇ ನಿಮ್ಮ ಈ ಭವಿಷ್ಯದ ಯೋಜನೆಗಳು ಎಲ್ಲ ಕೈಗೂಡಲಿ ಕೂಡ ಅಂತ ನಾವು ಕೂಡ ಆಶಿಸ್ತೀವಿ. ನಮಸ್ಕಾರ.
ಧನ್ಯವಾದಗಳು.
ಶ್ರೋತೃಗಳೇ, ಇದುವರೆಗೆ ಕೊಡಗು ಜಿಲ್ಲೆಯ ಔಷಧೀಯ ಸಸ್ಯಗಳನ್ನು ಅಧ್ಯಯನ ಮಾಡಿ ಮೈಸೂರು ವಿಶ್ವವಿದ್ಯಾಲಯದಿಂದ ಪರಿಸರ ವಿಜ್ಞಾನ ವಿಷಯದಲ್ಲಿ ಪಿಎಚ್ಡಿ ಪಡೆದಿರುವ ಕೊಡಗು ಜಿಲ್ಲೆ ಪೊನ್ನಂಪೇಟೆ ಹೈಸೊಡ್ಲೂರಿನ ಬೊಜ್ಜಂಗಡ ಆಶಿತಾ ಗಣೇಶ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಮಾತನಾಡಿಸಿದವರು ಪಿಎಂ ಜಗದೀಶ್. ಇಲ್ಲಿಗೆ ಇವತ್ತಿನ ಯುವವಾಣಿ ಮುಗಿಯಿತು ಶ್ರೋತೃಗಳೇ. ಎಲ್ರಿಗೂ ನಮಸ್ಕಾರ.
ಯುವವಾಣಿ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಪ್ರಸಾರವಾಯಿತು.